ಹೇಗಿರುತ್ತೆ ಟ್ರೈನಿಂಗ್ ಅಂದರೆ ಏನೆಲ್ಲ ಇರುತ್ತೆ?
ಕ್ಲಾಸ್ ರೂಮ್ ಕಲಿಕೆ ಎಷ್ಟಿರುತ್ತೋ ಹೊರಗಿನ ಕಲಿಕೆನೂ ತುಂಬ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟು.
ನಾನು ಜಾಬ್ ಶುರು ಮಾಡ್ತೀನಿ ಅನ್ನೋದು ಯಾವಾಗಿಂದ ಆಗುತ್ತೆ ಅದು?
ಇದು ಅಂದರೆ 2 ವರ್ಷ ಟ್ರೈನಿಂಗ್ ಇರುತ್ತೆ ಸರ್.
ತುಂಬ ಜನರ ಕನಸು ಅಲ್ವಾ ಆಲ್ ಇಂಡಿಯಾ ಸರ್ವಿಸಸ್ಸಲ್ಲಿ ಒಂದು ಜಾಗವನ್ನು ಪಡ್ಕೊಳ್ಳೋದು.
ಜಸ್ಟ್ ನಾನೊಂದು ಗ್ರ್ಯಾಜುಯೇಷನ್ ಮುಗಿಸಿ, ಅಗ್ರಿಕಲ್ಚರಲ್ಲಿ ಮುಗಿಸಿ ಯಾವುದೋ ಒಂದು ಕೆಲಸಕ್ಕೆ ಹೋಗಬೇಕು ಅನ್ನೋದು ಇವನ್ ಅದೇ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು.
ನಿಮ್ಮ ಮಾಸ್ಟರ್ ಡಿಗ್ರಿ ಮಾಡುವಂಥ ಜರ್ನಿ ಅರ್ಧಕ್ಕೆ ನಿಂತು ಹೋಗುತ್ತೆ.
ಸೊ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮನೆಗೆ ವಾಪಸ್ ಬರಬೇಕಾಯ್ತು ಬಂತು. ಸೊ ನನಗೊಬ್ಬರು ನನ್ನ ಗೆಳತಿ ಸಪೋರ್ಟ್ ಮಾಡಿದ್ರು.
ಎಕ್ಸಾಮಿಗೆ ತಯಾರಿ ಯಾವ ರೀತಿ ಮಾಡ್ಕೊಂಡ್ರಿ?
ಇಲ್ಲಿಂದ ಈ ಬುಕ್ಕಿಂದನೇ ಓದಿದ್ರೆ ಇಲ್ಲಿಂದನೇ ಕ್ವಶನ್ಸ್ ಬರುತ್ತೆ, ಈ ಥರ ಅನ್ನೋದು ಯಾವ ಥರದ ಇಲ್ಲ.
ಇಂಟರ್ವ್ಯೂ ಹೇಗಿತ್ತು? ಇಂಟರ್ವ್ಯೂನಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ?
ಇಂಗ್ಲೀಷಲ್ಲೇ ಕೊಟ್ಟೆ interview and I got very good marks, 210 marks ಬಂತು.
Magaa.comನ ಮಾಹಿತಿ ಆಗಿರ್ಬೋದು, ನಮ್ಮ ರಿಪೋರ್ಟ್ಸ್ ಆಗಿರ್ಬೋದು, ಅಥವಾ ನ್ಯೂಸ್ ಬುಲೆಟಿನ್ಸ್ ಆಗಿರ್ಬೋದು, ಯಾವ ರೀತಿ ಸಣ್ಣ ಒಂದು ಪಾತ್ರವನ್ನು ನಿಭಾಯಿಸಿವೆ?
ತುಂಬ ಹೆಲ್ಪ್ ಆಗಿದೆ ಸರ್ ನನಗೆ ಕಂಟೆಂಟ್ ನೀವು ಕೊಟ್ಟಿದ್ದು.
ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು AmarPrasad. ಸ್ನೇಹಿತರೆ, Masthmagaa.comನ FreeSpeech ಎಪಿಸೋಡ್ಗಳಲ್ಲಿ ನಾವು ಬೇರೆ ಬೇರೆ ಕ್ಷೇತ್ರಗಳ ಸಾಧಕರನ್ನು ಪರಿಚಯ ಮಾಡಿಸ್ತಾ ಇರ್ತೀವಿ ನಿಮಗೆ. ರೀಸೆಂಟ್ಲಿ ಇಸ್ರೇಲ್ನ ವಿದೇಶಾಂಗ ಇಲಾಖೆ ಅಧಿಕಾರಿಯೊಬ್ಬರನ್ನ ನಾವು ಇದೇ ವೇದಿಕೆಯಲ್ಲಿ ಮಾತನಾಡಿಸಿದ್ವಿ. ಅದಕ್ಕಿಂತ ಹಿಂದೆ IPS ಆಫೀಸರ್ಗಳನ್ನು, IAS ಆಫೀಸರ್ಗಳನ್ನು, ನಾನಾ ಕ್ಷೇತ್ರದ ಸಾಧಕರನ್ನು ಪರಿಚಯ ಮಾಡಿಕೊಡ್ತಾ ಹೋಗುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಇವತ್ತು ಈ ಎಪಿಸೋಡ್ನಲ್ಲಿ ನಮ್ಮೊಂದಿಗೆ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ, TM Akarsh ಅವರು. ಇವರು ಶಿಡ್ಲಘಟ್ಟದವರು, ಒಂದು ಹಳ್ಳಿಯಿಂದ ಬಂದವರು, ಕೃಷಿ ಹಿನ್ನೆಲೆಯಿಂದ ಬಂದವರು. ಈಗ ಆನಂತರ ಎಜುಕೇಷನ್ನಲ್ಲೂ ಕೂಡ ಕೃಷಿ ಕ್ಷೇತ್ರವೇ ಇವರ ಒಂದು ಅಧ್ಯಯನದ ಕ್ಷೇತ್ರ ಆಯಿತು. ಆಮೇಲೆ ಈಗ ಅವರು 2022ನೇ ಇಸವಿಯಲ್ಲಿ ನಡೆದಂತಹ ಕೇಂದ್ರ ಲೋಕಸೇವಾ ಆಯೋಗದ UPSCನ ಇಂಡಿಯನ್ Forest ಸರ್ವಿಸ್ ಎಕ್ಸಾಮಿನೇಷನ್ನಲ್ಲಿ ದೇಶಕ್ಕೆ 22ನೇ ರ್ಯಾಂಕ್ ಪಡೆದು, ಇಡೀ ದೇಶಕ್ಕೆ 22ನೇ ರ್ಯಾಂಕ್ ಪಡೆದು ಈಗ IFS officer ಆಗ್ತಾ ಇದ್ದಾರೆ. ಇಂಡಿಯನ್ Forest ಸರ್ವಿಸಸ್ನ ಆಫೀಸರ್ ಆಗ್ತಾ ಇದ್ದಾರೆ. ಸದ್ಯ ಅವರ ಟ್ರೈನಿಂಗ್ ಉತ್ತರಾಖಂಡ್ ರಾಜ್ಯದ ಡೆಹ್ರಾಡೂನ್ನಲ್ಲಿ ನಡೀತಾ ಇದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಅವರು Karnataka ದಲ್ಲಿ Forest ಸರ್ವಿಸಸ್ನ ಒಬ್ಬ ಅಧಿಕಾರಿಯಾಗಿ ಸೇವೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. Akarsh ಅವರೇ, ಸ್ವಾಗತ.
Thank you sir. Thank you sir.
ಹೇಗಿದ್ದೀರಿ?
ತುಂಬ ಚೆನ್ನಾಗಿದ್ದೀನಿ ಸರ್.
ಹೇಗೆ ನಡೀತಿದೆ ನಿಮ್ಮ ತರಬೇತಿ ಉತ್ತರಾಖಂಡಲ್ಲಿ?
ತುಂಬ ಚೆನ್ನಾಗಿದೆ ನಡೀತಿದೆ ಸರ್.
ವೆದರ್ ಎಲ್ಲ ಹೇಗೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಅಲ್ಲಿ?
ಹೌದು ಸರ್, ಈ ಸರಿ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗಿತ್ತು.
ಬಂದಿಲ್ಲ ಉತ್ತರಾಖಂಡ್ಗೆ?
ಸೊ ಈಗ ಮಳೆ ಎಲ್ಲ ಸ್ಟಾರ್ಟ್ ಆಗಿದೆ ಸರ್, ಅಲ್ಲೆಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಟೈಮಿಂದ ಟ್ರೈನಿಂಗ್ ನಡೀತಾ ಇದೆ?
ಸರ್, ಆಗಸ್ಟ್ ಫಸ್ಟಿಗೆ ನಾವು ಫೌಂಡೇಶನ್ ಕೋರ್ಸ್ ಅಂತ ಲಬಾಸ್ನದಲ್ಲಿ ನಡೆಯುತ್ತೆ. ಸೊ ಹಾಂ ಹೌದು ಸರ್, ಲಾಸ್ಟ್ ಇಯರ್ ಅಲ್ಲಿ ಸ್ಟಾರ್ಟ್ ಆಗಿದ್ದು.
ಲಾಸ್ಟ್ ಇಯರ್.
ಸೊ ಫಸ್ಟ್ 3 ಮಂತ್ಸು ಲಬಾಸ್ನ Lal Bahadur Shastri National Academy of Administration ಮಸೂರಿಲಿ ನಡೆಯುತ್ತೆ.
ಎಲ್ಲಿ? ಲವಾಸ? ಹಾಂ, okay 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 ಓಕೆ.
ಸೊ ಅಲ್ಲಿ first all India services, central ಸರ್ವಿಸಸ್ಗೆಲ್ಲ UPSC ಹೋಗಿರೋರಿಗೆಲ್ಲ ನಡೀತಿರುತ್ತೆ ಅಲ್ಲಿ. So first 3 months foundation course ನಡೆಯುತ್ತೆ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಅವ್ರ ರೆಸ್ಪೆಕ್ಟಿವ್ ಅಕಾಡೆಮೀಸ್ಗೆ ಹೋಗ್ತಾರೆ.
ಸೊ ನಮ್ಮದು academy Indira Gandhi National Forest Academy ಡೆಹ್ರಾಡೂನಲ್ಲಿದೆ. So first 3 months ಎಲ್ಲ ಆದಮೇಲೆ ಈಗ ಪೇರೆಂಟ್ ಅಕಾಡೆಮಿಗೆ ಬಂದು ಇಲ್ಲಿ ಟ್ರೈನಿಂಗ್ ನಡೀತಿದೆ ಸರ್.
ಹೇಗಿರುತ್ತೆ ಟ್ರೈನಿಂಗ್ ಅಂದರೆ ಏನೆಲ್ಲ ಇರುತ್ತೆ ನಿಮ್ಮ day to day routine training ಟೈಮಲ್ಲಿ ಹೇಗಿರುತ್ತೆ ಅಂತ?
ಸರ್, ಹಾಂ ಹೌದು ಸರ್, ಹಾಸ್ಟೆಲ್ಸ್ ಇರ್ತವೆ.
ಉಳ್ಕೊಳ್ಳೋಕ್ಕೆಲ್ಲ ಏನು ಅವ್ರದ್ದೇ ಹಾಸ್ಟೆಲ್ ಇರುತ್ತಾ ಹೇಗೆ?
So daily academic sessions, class room sessions ಇರ್ತವೆ, ಫೀಲ್ಡ್ ಸೆಷನ್ಸ್ ಇರ್ತವೆ, ಟೂರ್ಗಳು ಜಾಸ್ತಿ ಇರ್ತವೆ ಸರ್. ಟೂರ್ಗಳು ಈಗ ತಾನೇ ನಾವು ರೀಸೆಂಟಾಗಿ ಹಿಲ್ ಟೂರ್ ಮುಗಿಸ್ಕೊಂಬಂದ್ವಿ. ಸೊ ಲೇ ಲದಾಖು ಮತ್ತು ಈ ಕಡೆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಎಲ್ಲ ಇದಾಯಿತು. ನೆಕ್ಸ್ಟ್ ಅದೇ ಥರ thematic tours, South India tour, Central India tour, ಮತ್ತು ಅಟ್ಯಾಚ್ಮೆಂಟ್ಸ್ ಎಲ್ಲ ಇರ್ತವೆ. ಸೊ ಕ್ಲಾಸ್ ರೂಮ್ ಕಲಿಕೆ ಎಷ್ಟಿರುತ್ತೋ ಹೊರಗಿನ ಕಲಿಕೆನೂ ತುಂಬ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟು, ಸೊ ಮಲ್ಟಿ ಡೈಮೆನ್ಷನಲ್ ಅಪ್ರೋಚಸ್ ಮೇಲೆ.
ಈ ಟೈಮ್ನಲ್ಲಿ ನಿಮಗೆ ಇದು ಅಂದರೆ ವೇತನ ಶುರುವಾಗಿರುತ್ತಾ ಅಥವಾ?
ಹೌದು ಸರ್, ಆಗಿರುತ್ತೆ.
ಶುರುವಾಗಿರುತ್ತೆ
sir. First day one of ಟ್ರೈನಿಂಗಿಂದ
ಎಲ್ಲ ಖರ್ಚು ಮತ್ತೆ ಉಳಿದಿದ್ದೆಲ್ಲ ಖರ್ಚು ಅವರೇ ನೋಡ್ಕೊಂತಾರೆ,
ಬರ್ತಿರುತ್ತೆ ಸರ್, ಸ್ಯಾಲ್ರೀಸ್ ಎಲ್ಲ ಬರ್ತಿರುತ್ತೆ.
ಓಕೆ.
ಹೌದು ಸರ್.
ಈ ವೃತ್ತಿ ಶುರುವಾಗೋದು ಅಂದರೆ ನಿಮ್ಮ ಕರಿಯರ್ ಈಗ ಕರೆಕ್ಟಾಗಿ ಈಗ ಓಕೆ ಟ್ರೈನಿಂಗ್ ಮುಗೀತು, ನಾನು ಜಾಬ್ ಶುರು ಮಾಡ್ತೀನಿ ಅನ್ನೋದು ಯಾವಾಗಿಂದ ಆಗುತ್ತೆ ಅದು?
ಸರ್, ಅದು ನೆಕ್ಸ್ಟು ಅಂದರೆ 2 ವರ್ಷ ಟ್ರೈನಿಂಗ್ ಇರುತ್ತೆ ಸರ್. ಪ್ರೊಬೇಷನರ್ ಆಗಿರ್ತೀವಿ ನಾವು. ಸೊ 2 ವರ್ಷ ಆದಮೇಲೆ ಸರ್ವಿಸ್ ಕನ್ಫರ್ಮ್.
ಅಂದರೆ ನಿಮಗೀಗ ಟ್ರೈನಿಂಗ್ ಈ ಟ್ರೈನಿಂಗ್ ಪೀರಿಯಡ್ ಮುಗಿದ್ಮೇಲೂ ಕೂಡ ಡೆಹ್ರಾಡೂನಲ್ಲಿ ಪ್ರೊಬೇಷನರಿ ಥರ ನೀವು ವರ್ಕ್ ಮಾಡಬೇಕಾಗತ್ತೆ ನೆಕ್ಸ್ಟ್ ಸ್ಟೇಟಿಗೆ ಬಂದು.
ಸ್ಟೇಟಿಗೆ ಸರ್ ಈಗ ನಮಗೆ ಆನ್ ಜಾಬ್ ಟ್ರೈನಿಂಗ್ ಅಂತ ಬರುತ್ತೆ. ಸೊ ನೆಕ್ಸ್ಟು ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ, ಜನವರಿ 1ರಿಂದ 4 months.
Okay.
So ಅದಾದಮೇಲೆ ಮತ್ತೆ ನಾವು ಅಕಾಡೆಮಿಗೆ ರಿಪೋರ್ಟ್ ಆಗಬೇಕಾಗಿರುತ್ತೆ. ಸೊ ಅದಾದಮೇಲೆ ಒಂದು 3 months ಅಲ್ಲಿ ಮತ್ತೆ ಅಲ್ಲಿ, ಹೌದು, ಅಲ್ಲಿ ಮುಗಿಸಿ ಮತ್ತೆ ಅದಾದಮೇಲೆ ಸ್ಟೇಟಿಗೆ ಬಂದು ಪೋಸ್ಟಿಂಗ್ಸ್ ಇದೆ.
ಮತ್ತು ವಾಪಸ್ ಅಲ್ಲೇ ಡೆಹ್ರಾಡೂನಲ್ಲಿ. ಓಕೆ, Karnataka ಕ್ಯಾಡರ್.
ಹೌದು ಸರ್.
ಓಕೆ ಓಕೆ, ಇದು ಪ್ರೆಸೆಂಟ್ ಆಯಿತು. ಸ್ವಲ್ಪ ಹಿಂದಕ್ಕೆ ಹೋದರೆ ತುಂಬ ಜನರ ಕನಸು ಅಲ್ವಾ ಈ ರೀತಿ ಒಂದು ಆಲ್ ಇಂಡಿಯಾ ಸರ್ವಿಸಸ್ಸಲ್ಲಿ ಒಂದು ಜಾಗವನ್ನು ಪಡ್ಕೊಳ್ಳೋದು, ಸಣ್ಣ ಜಾಬ್ ಪಡ್ಕೊಳ್ಳೋದೇ ತುಂಬ ಜನಕ್ಕೆ ಡ್ರೀಮ್ ಇರುತ್ತೆ.
ಹೌದು ಸರ್,
PSI ಆಗಬೇಕು ಅಥವಾ ಒಂದು FDA SDA clerk ಆಗಬೇಕು, ಒಂದು ಕಾನ್ಸ್ಟೇಬಲ್ ಆಗಬೇಕು ಅಂತ ಕೂಡ ಕನಸು ಕಾಣುವಂಥ ತುಂಬ ಜನ ಇರ್ತಾರೆ, ಕೋಟ್ಯಂತರ ಜನ ಇರ್ತಾರೆ.
ಹೌದು ಸರ್.
ಅಂಥದ್ರಲ್ಲಿ ಆಲ್ ಇಂಡಿಯಾ ಸರ್ವಿಸಸ್ನಲ್ಲಿ IFSನಲ್ಲಿ 22ನೇ ರ್ಯಾಂಕ್ ಪಡೆಯೋದು, 20 ಅಲ್ಲ 20ನೇ ರ್ಯಾಂಕ್ ಪಡೆಯೋದು ಅದು ಸಣ್ಣ ವಿಚಾರ ಅಲ್ಲ, ದೊಡ್ಡ ಸಾಧನೆ ಅದು.
20ನೇ ರ್ಯಾಂಕ್.
ಆ ಸಾಧನೆಯ ಜರ್ನಿ ಬಗ್ಗೆ ನಮಗೆ ಸ್ವಲ್ಪ ಹೇಳಿ. ನಿಮ್ಮ ಹುಟ್ಟೂರು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ನೀವು ಸರ್ಕಾರಿ ಶಾಲೆಯಲ್ಲಿ ಆರಂಭಿಕ ಶಿಕ್ಷಣವನ್ನು ಪಡಿತೀರಿ, ಅಲ್ಲಿಂದ ಇಲ್ಲಿ ತನಕ ಆ ಜರ್ನಿ ಹೇಗಿತ್ತು?
ಸರ್, ನೀವು ಹೇಳ್ದಂಗೆ ಅಂದರೆ ತುಂಬ ಜನ ಒಂದು FDA ಎಕ್ಸಾಮಿಗೆ, PSI ಎಕ್ಸಾಮಿಗೆ, ಪ್ರತಿಯೊಂದು ಎಕ್ಸಾಮಿಗೂ ಅದರದ್ದೇ ಆದಂಥ ಒಂದು ವಿಶಿಷ್ಟತೆ ಇರುತ್ತೆ ಸರ್. ಸೊ ಯಾವುದೋ ಒಂದು ದೊಡ್ಡ ಎಕ್ಸಾಮು ಕ್ಲಿಯರ್, ಯಾವುದೋ ದೊಡ್ಡದು ಯಾವುದೋ ಚಿಕ್ಕದು ಆ ಥರ ಅನ್ನೋದಕ್ಕಿರಲ್ಲ. ಸೊ ಕೆಲವೊಂದೆಲ್ಲ ಮ್ಯಾಥ್ಸ್ ಓರಿಯೆಂಟೆಡ್ ಇರುತ್ತೆ, ತುಂಬ ಕ್ವಶನ್ಸು ಆ್ಯಪ್ಟಿಟ್ಯೂಡ್ ಇದ್ರ ಮೇಲೆ. ಸೊ ಅವೆಲ್ಲ ಈವನ್ ಬ್ಯಾಂಕಿಂಗ್ ಎಲ್ಲ ಬಂದರು ಈವನ್ ನಾವು ಅಪ್ಲೈ ಮಾಡಿ ತುಂಬ ಆ ಥರದ್ದು ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲಿಲ್ಲ ಸರ್ ನನ್ನ ಕೈಲಿ.
ಬ್ಯಾಂಕಿಂಗ್ ಎಲ್ಲ ಬಂದಾಗ
So every exam has its own merits ಅನ್ನೋ ಥರ.
own merits.
ಸೊ ಹಂಗೆ ಸ್ಟಾರ್ಟಿಂಗಲ್ಲಿ ಫೋಕಸ್ ಮಾಡ್ತಿದ್ದೆ ಅದಕ್ಕೆ. ಮತ್ತು UPSC journey ಈ ಥರದ್ದೆಲ್ಲ ಅಂದರೆ ನಮ್ಮ ಕಡೆ ಅಷ್ಟೊಂದು ಎಕ್ಸ್ಪೋಜರ್ ಇರಲಿಲ್ಲ ಸರ್, ನಮಗೆ ಗೊತ್ತಿರಲಿಲ್ಲ ಯಾವುದು ಏನಂತ. ಸೊ ಜಸ್ಟ್ ನಾನೊಂದು ಗ್ರ್ಯಾಜುಯೇಷನ್ ಮುಗಿಸಿ ಅಗ್ರಿಕಲ್ಚರಲ್ ಮುಗಿಸಿ ಯಾವುದೋ ಒಂದು ಕೆಲಸಕ್ಕೆ ಹೋಗಬೇಕು ಅನ್ನೋದು ಇವನ್ ಅದೇ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು.
ಸೊ ಲಾಸ್ಟು ಥರ್ಡ್ ಫೋರ್ತ್ ಇಯರಲ್ಲಿ ಸ್ಟಾರ್ಟ್ ಮಾಡಿ JRF ಅಂತ ಎಕ್ಸಾಮಿನೇಷನ್ ಮಾಡ್ತಾರೆ, ICAR, Indian Council for Agriculture Research ಅಂತ.
ಹ್ಮ್
ಸೊ ಅದರಲ್ಲಿ ಮಾಡಿದೆ, ಒಳ್ಳೆ ರ್ಯಾಂಕ್ ಸಿಕ್ತು.
ಹ್ಮ್ ಹ್ಮ್
ಸೊ ಡೆಲ್ಲಿಗೆ ಹೋಗೋ ಅವಕಾಶ ಸಿಕ್ತು, ಅಲ್ಲಿ ಮಾಸ್ಟರ್ಸ್ ಮಾಡೋ ಅಂಥದ್ದು.
ಹ್ಮ್
ಸೊ ಡೆಲ್ಲಿಗೆ ಹೋದೆ ಅಲ್ಲಿಗೆ. ಸೊ ಡೆಲ್ಲಿಗೆ ಹೋದ್ಮೇಲೆ ಅಲ್ಲಿ ನಮ್ಮದು ಏನು ಇನ್ಸ್ಟಿಟ್ಯೂಷನ್ ಇತ್ತು, ಅಲ್ಲಿಂದನೇ ಒಂದು ಸ್ವಲ್ಪ ಈ ಆಸ್ಪಿರೆಂಟ್ಸ್ ಕ್ಯಾಪಿಟಲ್ ಅಂತ ಕರೀತಾರೆ, ಓಲ್ಡ್ ರಾಜೇಂದ್ರ ನಗರ್, ತುಂಬ ಹತ್ರನೇ. ಸೊ ಅಲ್ಲೆಲ್ಲ ನೋಡ್ತಿದ್ದೆ ಡೈಲಿ ಯಾವ ಥರ ಏನಾಗುತ್ತೆ, ಏನು ಹೆಂಗೆ ಓದ್ತಿರ್ತಾರೆ ಹುಡುಗರು. ಸೊ ತುಂಬ ಜನ ನಾರ್ತ್ ಇಂಡಿಯಾ ಸ್ಟೇಟ್ಸಲ್ಲಿಂದ ತುಂಬ ಜನ ಬಂದಿರ್ತಾರೆ ಸರ್. ನಮ್ಮ ಕಡೆಯಿಂದ ಒಂದು ಸ್ವಲ್ಪ ಈಗ ಕಡಿಮೆ, ಈಗ ಇದಾಗಿದೆ, ತುಂಬ ಜನ ಬರ್ತಿರ್ತಾರೆ ಅಲ್ಲಿ. ಸೊ ಅಲ್ಲಿ ನೋಡಿದಾಗ ಈವನ್ನು ಅಲ್ಲಿ ನಾವು ಓದಿದ್ದು ಸ್ಟ್ರೀಮಲ್ಲೇ ನೆಮಟಾಲಜಿ ಅಂತ. ಸೊ ಅಲ್ಲಿ DK Ravi sir ಅವ್ರದ್ದು ಅಲ್ಲೇ ನಡೆದಿತ್ತು ಅಂತ. ಅಲ್ಲಿಗೆ ಹೋದ್ಮೇಲೆ ಎಲ್ಲ ಅದ್ರ ಬಗ್ಗೆ ಎಕ್ಸ್ಪೋಜರ್ ಸಿಕ್ತು ಸರ್. ಸೊ ಇವನ್ ಅವರು ಕೂಡ ಒಂದು ಫಾರ್ಮಿಂಗ್ ಬ್ಯಾಕ್ಗ್ರೌಂಡಿಂದ ಬಂದು ಒಂದು ಈ ಥರ ಎಲ್ಲ ಇದು ಮಾಡ್ಕೊಂಡು ಓದಿದ್ದಾರೆ ಅಂತ ಅನಿಸ್ದಾಗ, ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಎಲ್ಲ ಪ್ಲ್ಯಾಟ್ಫಾರ್ಮ್ ಇದೆ, ಒಂದು ಜಾಗ ಇದೆ.
ಹ್ಮ್ ಹ್ಮ್
So then I started preparing for UPSC sir. So UPSC ಶುರು ಮಾಡಬೇಕು ಅಂತಂದರೆ ಫಸ್ಟ್ ಇಯರು ಏನು ಅನಿಸ್ಲಿಲ್ಲ ಸರ್.
okay.
ಜಸ್ಟ್ ಒಂದು ಮಾಸ್ಟರ್ಸ್ ಮುಗಿಸ್ಕೊಂಡೋಗಿ ಯಾವುದೋ ಒಂದು ಕೆಲಸಕ್ಕೆ ಸೇರಿದ್ರೆ ಸಾಕು ಅಂತಿತ್ತು. ಸೊ ಬರ್ತಾ ಬರ್ತಾ ಅದೇ ಹೇಳ್ತಾರಲ್ಲ, ದೇಶ ಸುತ್ತು ಕೋಶ ಓದು ಅಂದಂಗೆ, ಒಂದು ಹೊಸ ಜಾಗಕ್ಕೆ ಹೋದಾಗ ಸುತ್ತಾಡಿದಾಗ ಗೊತ್ತಾಯ್ತು ಈ ಥರದ್ದು ಒಂದು ಎಕ್ಸಾಮ್ಸ್ ಇರ್ತವೆ. So we can at least try ಮಾಡ್ಬೋದಲ್ಲ, ಒಂದು ಫ್ಯೂಚರಲ್ಲಿ ಅನಿಸ್ಬಾರ್ದು ನಂಗೆ ಒಂದು ಆ ಥರದ ಅವಕಾಶ ಸಿಕ್ಕಿತ್ತು ಅಲ್ಲಿ ಮಾಡಿದ್ದು ಆಗ್ತಿತ್ತೇನೋ ಅಂತ.
ಹ್ಮ್
ಸೊ ಒಂದು ಪರೀಕ್ಷೆಗೆ ಇದು ಮಾಡಿದೆ ಸರ್ ನಾನು.
ಓಕೆ. ನಿಮ್ಮ ಮಾಸ್ಟರ್ ಡಿಗ್ರಿ ಮಾಡುವಂಥ ಜರ್ನಿ ಅರ್ಧಕ್ಕೆ ನಿಂತು ಹೋಗುತ್ತೆ, ಅದಕ್ಕೆ ಏನು ಕಾರಣ ಆಯಿತು ಅಂತ?
ಸರ್ ಮಾಸ್ಟರ್ಸ್ ಮಾಡ್ತಾನೆ ಅಂದರೆ ಒಂದು ಆಸೆ ಹುಟ್ಟಿತ್ತು UPSC ಮಾಡಬೇಕು ಅಂತ ಅನ್ನೋ ಕಾರಣಕ್ಕೆ.
ಹ್ಮ್.
ಸೊ ಮಾಡಿಕೊಂಡು ಅಂದರೆ ಬೇಸಿಕ್ಸ್ ಏನಿದೆಯೋ ಅದನ್ನು ಅಧ್ಯಯನ ಮಾಡ್ತಿದ್ದೆ. ಸೊ ಮಾಸ್ಟರ್ಸು ತುಂಬ ಚೆನ್ನಾಗೇ ನಡೀತಿತ್ತು. ಸೊ ಲಾಸ್ಟ್ ಕೋವಿಡ್ ಇಂಪ್ಯಾಕ್ಟ್ ಆಯಿತು ಸರ್.
ಕೋವಿಡ್ ಇಂಪ್ಯಾಕ್ಟ್ ಆಯಿತು ಅಂತ ನಾನು.
ಅಂದರೆ ಆ ಟೈಮಲ್ಲಿ ಕೋವಿಡ್ ಬಂದು ಸೊ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮನೆಗೆ ವಾಪಸ್ ಬರಬೇಕಾಯ್ತು ಬಂತು. ಸೊ ಲ್ಯಾಬ್ಸ್ ಎಲ್ಲ ಇದಾಗಿ, ಸೊ ಹಂಗಾಗಿ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಸರ್ ನನ್ನ ಮಾಸ್ಟರ್ಸು, ಮನೆಗೆ ವಾಪಸ್ ಬರಬೇಕಾಯ್ತದೆ ಕೋವಿಡ್ ಲಾಕ್ಡೌನ್ಸಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದಮೇಲೆ ಈವನ್ UPSC journey ಕೂಡ ಅಲ್ಲಿಗೆ ನಿಂತಿತ್ತು. ಯಾಕಂತಂದರೆ ಒಂದು ಊರಿಗೆಲ್ಲ ಬಂದಮೇಲೆ, ಒಂದು ಕೃಷಿ ಕುಟುಂಬದಿಂದ ಬಂದಮೇಲೆ ಅಲ್ಲಿ ಮನೆಯಲ್ಲಿ ಇದ್ಕೊಂಡು ಓದೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಕೃಷಿಲಿ ಪಾಲ್ಗೊಳ್ಬೇಕಾಗತ್ತೆ, ಮಾಡಬೇಕಾಗುತ್ತೆ, ನೋಡ್ಕೊಂಡಿರೋಕ್ಕಾಗೋದಿಲ್ಲ.
ಕೃಷಿಲಿ ಕೂಡ ಪಾಲ್ಗೊಳ್ಬೇಕಾಗತ್ತೆ, ಅಪ್ಪ ಅಮ್ಮ ಕೆಲಸ ಮಾಡ್ಬೇಕಾದ್ರೆ ಅವ್ರು ಸಪೋರ್ಟ್ ಮಾಡಬೇಕಾಗತ್ತೆ. ಹ್ಮ್
ಅವ್ರೊಂದು ಕಷ್ಟ ಬೀಳ್ತಿದಾರೆ ಅಂತಂತಂದರೆ ಹೋಗಬೇಕಾಗತ್ತೆ ಆ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಆ ಇದು ಇರಲಿಲ್ಲ, ಯಾವುದು ಮೆಟೀರಿಯಲ್ಸ್ ಆ್ಯಕ್ಸಸ್ ಸಿಗ್ತಿರ್ಲಿಲ್ಲ. ಫಸ್ಟ್ ನಂದು ಮೊದಲನೇ ಎರಡು ಅಟೆಂಪ್ಟು ಊರಿಂದನೇ ಕೊಟ್ಟಿದ್ದೆ ಸರ್. ಯಾಕಂದರೆ ಫಸ್ಟ್ 2 years Covid ಇದರಲ್ಲೇ ಇತ್ತು, ವಾಪಸ್ ಹೋಗೋಕ್ಕಾಗಿರಲಿಲ್ಲ.
ಹ್ಮ್ ಹ್ಮ್
ಸೊ ಫಸ್ಟ್ 2 ಅಟೆಂಪ್ಟ್ಸಲ್ಲಿ ಆಗಲಿಲ್ಲ ಸರ್ ನಂದು. ನ್ಯೂಸ್ ಪೇಪರ್ ಆ್ಯಕ್ಸಸ್ ಇರ್ತಿರ್ಲಿಲ್ಲ, ಯಾವುದು ಮೆಟೀರಿಯಲ್ಸ್ ಇದು ಆ ಥರ ಆಗ್ತಿರ್ಲಿಲ್ಲ. ಸೊ ನೆಕ್ಸ್ಟ್ ಅದಾದಮೇಲೆ ನಾನು ಎರಡನೇ ಅಟೆಂಪ್ಟು ಪ್ರಿಲಿಮ್ಸ್ ಯಾವಾಗ ನಾನು ಇದು ಮಾಡಿದೆ, ಮಾರ್ಕ್ಸ್ ನೋಡಿದೆ, ಒಂದು ಸ್ವಲ್ಪ 1 or 2 marks ಆ ಕಡೆ ಈ ಕಡೆ, ಅಂದರೆ cut off last year previous year compare ಮಾಡಿದ್ರೆ ಆ ಥರ ಇತ್ತು. ಸೊ ನಾನು ಅಂದ್ಕೊಂಡೆ ಇದ್ದರೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ. ಸೊ ಹಂಗೆ ಮನೆಯಲ್ಲಿ ಸುಮ್ಮನೆ ಹಂಗೆ ಅದೇ ಥರ ನಾನು ಬಿಟ್ಟು ಬಂದಿರೋದನ್ನ ಕಂಟಿನ್ಯೂ ಮಾಡೋಕೆ ಹೋಗ್ತಿದ್ದೀನಿ. ಯಾಕಂತಂದರೆ ಅವರಿಗೆ ಸಪೋರ್ಟ್ ಮಾಡೋ ಅಂಥ ಫೈನಾನ್ಷಿಯಲ್ ಸ್ಟೇಟಸಲ್ಲೂ ಅವ್ರು ಇರಲಿಲ್ಲ.
ಓಕೆ.
ಇನ್ನು ಮತ್ತೆ ನಾನು ಏನು ಇಲ್ಲದೆ ಹೋಗ್ತಿದ್ದೀನಿ ಅಂತಂತಂದ್ರೂ ಅವರಿಗೆ ಅಲ್ಲೋಗಿ ಏನು ಮಾಡ್ತಾನೋ ಏನು ಭಯ ಆಗುತ್ತೆ, ಮತ್ತು ಇವ್ನು ದುಡ್ಡಿಗೆ ಏನು ಮಾಡ್ಕೋತಾನೋ, ಪ್ರತಿಯೊಂದು ಸಸ್ಟೆನೆನ್ಸಿಗೆ ಬೇಕಾಗಿರೋದು.
ಭಯ ಆಗುತ್ತೆ. ಹ್ಮ್
ಸೊ ಹೇಳ್ದೆ ಇಲ್ಲ ಇಲ್ಲ ಒಂದು ಕಡೆ ಅಲ್ಲೇ ನಾನು ಮಾಡಿರೋ ಸ್ಟ್ರೀಮಲ್ಲೇ ಒಂದು ಯಾವುದೋ ಒಂದು ಜಾಬ್ ಒಂದು ಕೆಲಸ ಮಾಡಿಕೊಂಡು ಹಂಗೆ ಓದ್ತೀನಿ ಆ ಥರ ಅಂದ್ಕೊಂಡು ಹೋದೆ. ಸೊ ಕಳಿಸ್ಕೊಟ್ರು ಅವರು. ಅವಾಗಲೂ ಹೇಳಿದ್ದು ನಮ್ಗೆ ಇದೆಲ್ಲ ಯಾಕೆ ಬೇಕಪ್ಪ, ನಾವು ಆರಾಮಾಗಿ ಯಾವುದೋ ದೇವ್ರು ಕೊಟ್ಟಂಗೆ ಒಂದು ಕೆಲಸ ಮಾಡಿಕೊಂಡು ಸುಮ್ಮನೆ ನಾರ್ಮಲಾಗಿ ಗ್ರ್ಯಾಜುಯೇಷನ್ ಆಗಿದೆ ಮುಗಿಸ್ಕೋ ಮಾಡ್ಕೊಂಡು ಹೋಗು, ಯಾಕೆ ಬೇಕು ದೊಡ್ಡದಕ್ಕೆಲ್ಲ ಯಾಕೆ ಆಸೆ ಪಡಬೇಕು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಹೋದೆ ಸರ್. ಹೋದಾದ್ಮೇಲೆ ತುಂಬ ಕಷ್ಟ ಆಗ್ತಿತ್ತು ಫೈನಾನ್ಷಿಯಲ್ ಕಂಡೀಷನ್ಸ್ ಎಲ್ಲ, ಅಲ್ಲಿರೋದು it's very costly ಅದು ಆ ಎಕೋಸಿಸ್ಟಮಲ್ಲಿ ಇರಬೇಕು ಅಂತಂದರೆ. ಸೊ ನನಗೊಬ್ಬರು ನನ್ನ ಗೆಳತಿ ಸಪೋರ್ಟ್ ಮಾಡಿದ್ರು ಥ್ರೂಔಟ್ ಜರ್ನಿ UPSC ಜರ್ನಿಲಿ. ಇವನ್ ನನ್ನ ಡ್ರಾಪ್ ಮಾಡಿದಾಗ ತುಂಬ ಜನ ಬೈದಿದ್ದು, ಯಾಕೆ ಇದು ಮಾಡಿದೆ, ಏನು ಇದು ಸ್ವಲ್ಪ ದಿನ ಆಗಿದ್ರೆ ಆಗ್ತಿತ್ತು, ಏನೋ ಒಂದು ಕಂಟಿನ್ಯೂ ಮಾಡು ಕಷ್ಟ ಆಗ್ಬೋದು ಅಂತ. ಸೊ ನನಗೆ ಈ ಕಡೆ UPSC ಮೇಲೇನೋ ಆಸೆ ಇದ್ದಿದ್ದರಿಂದ ಸೊ ಎರಡು ದೋಣಿಲಿ ಕಾಲಿಡೋದು ಕಷ್ಟ ಆಗ್ತಿತ್ತು ಸರ್.
ಹ್ಮ್
ಸೊ ಹಂಗಾಗಿ ಆ ಟೈಮಲ್ಲಿ ಬಿಟ್ಟೆ. ಸೊ ಆ ಟೈಮಲ್ಲಿ ಯಾವುದೇ ಡಿಸಿಷನ್ ತೊಗೊಂಡ್ರು I'll be with you ಅನ್ನೋ ಥರ ಹೇಳಿ ಒಂದು ಬ್ಯಾಕಪ್ ಕೊಟ್ಟು ನನಗೆ. ಸೊ ಥ್ರೂಔಟ್ ಜರ್ನಿಲಿ ನನಗೆ ಇದು ಮಾಡ್ಕೊಂಬಂದ್ರೆ ಸಪೋರ್ಟ್ ಮಾಡ್ಕೊಬಂದೆ.
ಅವ್ರಿಗೂ ಕೂಡ ಅಭಿನಂದನೆ ಹೇಳಬೇಕು ಈ ಟೈಮಲ್ಲಿ.
ಖಂಡಿತ ಸರ್, ಆ ಥರ ಇತ್ತು.
ಹ್ಮ್
ಸ್ವಲ್ಪ ಪೂರ್ತಿ ಜರ್ನಿ ಅಂದರೆ ಪೂರ್ತಿ ರಿಸಲ್ಟ್ಸ್ ಬಂದಾದಮೇಲೆವರೆಗೂ ಮನೆಯಲ್ಲಿ ನಾನು ಇದೇ ಥರ ಇದ್ದೆ, ಹಿಂಗೆ ಥರ ಓದ್ಕೊಂಡು ಕೆಲಸ ಮಾಡ್ಕೊಂಡೆ ಇದು ಮಾಡ್ತಿದ್ದೆ ಅಂತೆಲ್ಲ ಹೇಳಿ. ಸೊ ಅವರಿಗೆ ನಾನು ರಿಸಲ್ಟ್ಸ್ ಬಂದಮೇಲೆನೂ I think ಒಂದು 7-8 ದಿವಸ ಬೇಕಾಯ್ತು ಸರ್ ಅವ್ರಿಗೆ ಅರ್ಥ ಆಗೋಕ್ಕೆ ಏನಾಗಿದೆ ಏನು ಅಂತ. ಯಾಕಂತಂದರೆ ಯಾವಾಗ ಬ್ಯೂರೋಕ್ರೇಟ್ಸ್ ಬಂದು ಇಲ್ಲ ಪೊಲಿಟಿಷಿಯನ್ಸ್ ಬಂದು ಅಪ್ರಿಷಿಯೇಟ್ ಮಾಡ್ತಿದ್ರು ಈ ಸಾಧನೆ ಸಮಾರಂಭಗಳು, ಅವ್ರಿಗೆ ದಿನೇ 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 ಗೊತ್ತಾಗ್ತಾ ಬಂತು ಏನೋ ದೊಡ್ಡದಾಗೆ ಮಾಡಿದ್ದಾನೆ.
ಹ್ಮ್ ಹ್ಮ್ ಏನೋ ಮಹತ್ವದ ಸಾಧನೆ ಆಗಿದೆ ಅಂತ ಲೇಟ್ ಆಗೋದಾಯ್ತು ಅವರಿಗೆ.
ಅದಕ್ಕೆ ಎಷ್ಟೋ ದಿವಸ ಅವರಿಗೆ ಏನು ಅಂದರೆ ಸ್ಟಾರ್ಟಿಂಗಲ್ಲಿ ಆ ಥರ ಎಲ್ಲ ಹಾಗೂ ಮೀಡಿಯಾ ಬಂದು ಕೇಳ್ತಿದ್ರು, ಏನು ನಿಮ್ಮ ಮಗನ ಸಾಧನೆಗೆ ಏನಿದೆ ಆ ಥರ.
ಓಕೆ.
ಸೊ ಅವರಿಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಏನು ಹೇಳಬೇಕು, ಯಾವ ಥರ ಮಾತಾಡಬೇಕು ಅಂತನೂ. ಸೊ ಆ ಥರ ಸ್ಥಿತಿಲಿ ಬಂದಿದೆ ಸರ್.
ಎಕ್ಸಾಮಿಗೆ ತಯಾರಿ ಯಾವ ರೀತಿ ಮಾಡ್ಕೊಂಡ್ರಿ?
ಸರ್ ಎಕ್ಸಾಮಿಗೆ ತಯಾರಿ ಅಂದರೆ ಒಂದಂತೂ ಕ್ಲಾರಿಟಿ ಇತ್ತು ಸರ್. UPSC ಅನ್ನೋದು every one like it's not fixed ಅನ್ನೋದಿರಲ್ಲ sir. ಅಂದರೆ ಇದು ಇಲ್ಲಿಂದ ಈ ಬುಕ್ಕಿಂದನೇ ಓದಿದ್ರೆ ಇಲ್ಲಿಂದನೇ ಕ್ವಶನ್ಸ್ ಬರುತ್ತೆ ಈ ಥರ ಅನ್ನೋದು ಯಾವ ಥರದಿಲ್ಲ. ಜಸ್ಟ್ ಸಿಲೆಬಸ್ ನೋಡಬೇಕು, ಅಂದ್ರೆ ಇತಿಹಾಸ ಗೊತ್ತಿರಬೇಕು ಸರ್. ಇತಿಹಾಸ ಅಂತಂತಂದರೆ ಅದರದ್ದು ಕ್ವಶನ್ಸ್ ಯಾವ ಥರ ಬರ್ತವೆ, so previous year questions papers ಯಾವ ಎಲ್ಲೆಲ್ಲಿಂದ ಕ್ವಶನ್ಸ್ ತೆಗೆದಿದ್ದಾರೆ, ಯಾವ ಥರ ಫೋಕಸ್ ಮಾಡುತ್ತೆ UPSC, ಯಾವ ಏರಿಯಾಸ್ ಮೇಲೆ ಹೆಚ್ಚು ಫೋಕಸ್ ಕೊಡುತ್ತೆ, ಇದ್ರ ಬಗ್ಗೆ ಗೊತ್ತಿರಬೇಕು. ಮತ್ತು ನಮಗೆ ಮುಂದಕ್ಕೆ ಗೈಡ್ ಮಾಡೋಕ್ಕೆ, ಫ್ಯೂಚರ್ ಗೈಡ್ ಮಾಡೋಕ್ಕೆ ನಮಗೆ ಸಿಲೆಬಸ್ ಇದೆ ಸರ್.
ಹ್ಮ್
ಸೊ ಸಿಲೆಬಸ್ ನೋಡಿಕೊಂಡು ಸೊ ಯಾವುದೇ ಯಾವುದೇ ಸೋರ್ಸ್ ಆಗಿರಲಿ, ಸ್ಟ್ಯಾಂಡರ್ಡ್ ಬುಕ್ಸು ಕೆಲವೊಂದೆಲ್ಲ ಹೇಳ್ತಾರೆ. ಸೊ ನಾನು ಯಾವುದು ಸ್ಟ್ಯಾಂಡರ್ಡ್ ಬುಕ್ಸ್ ಯಾವುದು ರೆಫರ್ ಆ ಥರದ್ದೇನು ಮೇಯ್ನ್ ಸ್ಟ್ಯಾಂಡರ್ಡ್ ಬುಕ್ಸ್ ಯಾವುದು ರೆಫರ್ ಮಾಡೋಕ್ಕೆ ಹೋಗಲಿಲ್ಲ ಸರ್.
ಹ್ಮ್ ಹ್ಮ್
ಸೊ ನಾನು ಅದೇ ನಾನು ಜಾಯ್ನ್ ಆಗಿದ್ದೆ ಒಂದು ಕಡೆ ಕೋಚಿಂಗ್ ಇದೆ.
ಹ್ಮ್
ಸೊ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಏನಿತ್ತು ನೋಟ್ಸು ಅದನ್ನು ನಾವು ರೆಗ್ಯುಲರಾಗಿ ಅಂದರೆ ರಿವೈಸ್ ಮಾಡ್ತಿದ್ದೆ ಚೆನ್ನಾಗಿ. ಅದಕ್ಕೆ ವ್ಯಾಲ್ಯೂ ಅಡಿಷನ್ ಬೇಕಿದ್ರೆ ಕಂಟೆಂಟ್ ಎಲ್ಲ ಇದರಲ್ಲೇ ಆನ್ಲೈನಲ್ಲೆಲ್ಲ ಸಿಗ್ತಿತ್ತು ಸರ್. ಸೊ ಆ ಥರದ್ದು ಮಾಡ್ಕೊಂಡು ಹೋದೆ ನಾನು.
ಹ್ಮ್
ಯಾವುದಕ್ಕೂ ಯಾವ ಇದಕ್ಕೂ ಸ್ಟಿಕ್ ಆನ್ ಆಗಲಿಲ್ಲ.
So every day it's like addition ಮಾಡ್ಕೊತ ಸರ್ ನೋಡ್ಕೊಂಡು ಹೋಗ್ತಿದ್ದೆ. ಸೊ ಅಂದರೆ ಸರ್, ಸ್ಟಾರ್ಟಿಂಗಲ್ಲಿ ಅದೇ ಮಾಸ್ಟರ್ಸ್ ಮಾಡ್ತಿರ್ಬೇಕಾಗಿದ್ದ ಟೈಮಲ್ಲಿ ತುಂಬ ಕಷ್ಟ ಆಗುತ್ತೆ ಸರ್.
ದಿನಕ್ಕೆ ಎಷ್ಟು ಗಂಟೆ ಓದ್ತಾ ಇದ್ರಿ?
ಬೆಳಗ್ಗೆ ಲ್ಯಾಬಿಗೆ ಹೋಗಿದ್ರೆ, ಬೆಳಗ್ಗೆ ಒಂದು 9 ಗಂಟೆ ಹೋಗಿದ್ರೆ ಸಂಜೆ 4:30 5 ಗಂಟೆ ಆಗ್ತಿತ್ತು. ಸೊ ರಾತ್ರಿ 6 ಗಂಟೆ, ಅಂದರೆ ಸಂಜೆ 6 ಗಂಟೆಯಿಂದ 9 ಗಂಟೆಗೆ ಕೋಚಿಂಗ್ ಹೋಗ್ತಿದ್ದೆ ನಾನು. ಸಂಜೆ ಕ್ಲಾಸ್, ಯಾಕಂದರೆ ಬೆಳಗ್ಗೆ ಆಗ್ತಿರ್ಲಿಲ್ಲ, ಅಲ್ಲಿ ಮಾಡಬೇಕಿತ್ತು, ಫೆಲೋಶಿಪ್ ಇದೆಲ್ಲ ಬೇಕಿತ್ತು ಒಂದು ಸ್ವಲ್ಪ. ಸೊ ರಾತ್ರಿ 9 ಗಂಟೆಗೆ ಮುಗಿಸ್ಕೊಬಂದು 10 ಗಂಟೆಗೆ ಕೂರ್ತಿದ್ದೆ ಸರ್ ರಾತ್ರಿ. ಸೊ ಬೆಳಗ್ಗೆ ಒಂದು 4-5 ಗಂಟೆವರೆಗೂ ನಡೆಯೋತು. ಮತ್ತು 5ರಿಂದ ಒಂದು 8 ಗಂಟೆವರೆಗೂ ಅಷ್ಟೇ ನಿದ್ದೆ, 3 ಅವರ್ ನಿದ್ದೆ ಸ್ಟಾರ್ಟಿಂಗಲ್ಲಿ. ಸೊ ಆ ಟೈಮಲ್ಲಿ ಅದನ್ನು ಒಂದು ಏನೋ ಒಂಥರ ಸ್ಯಾಕ್ರಿಫೈಸು, ನಾನೇನೋ ಒಂದು ಕಷ್ಟ ಆ ಥರ ಅನಿಸ್ತಿರ್ಲಿಲ್ಲ ಸರ್. ಯಾಕಂತಂದರೆ ಅದು ಒಂಥರ ಏನೂ ಗೊತ್ತಿರಲಿಲ್ಲ ನಮಗೆ, ಅಂದರೆ ಯಾವ ಥರ ಈ ಪೊಲಿಟಿಕಲ್ ಸಿಸ್ಟಮ್ ಹೆಂಗೆ ನಡೆಯುತ್ತೆ, ಕಾನ್ಸ್ಟಿಟ್ಯೂಷನ್ನು, ನಮ್ಮ ಹಕ್ಕುಗಳೇನಿದ್ದಾವೆ, ಒಂದು ಅದ್ರ ಬಗ್ಗೆ ಏನೋ ನಮ್ಮದು ಒಂದು ಗ್ರಾಮೀಣ ಪ್ರದೇಶದಿಂದ ಒಂದು ಆ ಬ್ಯಾಕ್ಗ್ರೌಂಡಿಂದ ಬಂದಿರೋರಿಗೆ ಏನೋ ಆ ಥರದ್ದು ಅದ್ರ ಬಗ್ಗೆ ಅರಿವಿರಲ್ಲ ಸರ್.
ಹ್ಮ್
ಸೊ ಹಂಗಾಗಿ ನಾನು ಅದನ್ನು ಯಾವ ಪ್ರತಿದಿನ ಓದ್ತಿರ್ಬೇಕಾದ್ರೆ ಕ್ಲಾಸ್ ಕೇಳಿ, ಇಲ್ಲ ಅಂದರೆ ಆ ಟಾಪಿಕ್ ಓದ್ತಿರ್ಬೇಕಂದ್ರೆ every day I feel like ಏನೋ ನಾನು ಒಂದು ಸ್ವಲ್ಪ ಎಂಪವರ್ ಆಗ್ತಿದ್ದೀನಿ ಅಂತ ಅನ್ಸುತ್ತೆ ನನಗೆ. ಏನೋ ಒಂದು ತಿಳ್ಕೊತಾ ಇದ್ದೀನಿ ಹೊಸ ಹೊಸ ವಿಷಯ, ಡೈಲಿ ಹೊಸ ಹೊಸ ವಿಷಯ ತಿಳ್ಕೊಂಡು ಕ್ಯೂರಿಯಾಸಿಟಿ ಜಾಸ್ತಿ ಇರ್ತಿತ್ತು ಸರ್. ಸೊ ನನಗೆ ಆ ಥರದ್ದು ಅಂದರೆ ಜರ್ನಿ ಕಷ್ಟ ಅಂತ ಅನಿಸ್ಲಿಲ್ಲ ಸರ್, ಓದೋದೇನು ಕಷ್ಟ ಅನಿಸ್ಲಿಲ್ಲ.
ಹ್ಮ್
ನಿದ್ದೆ ಕೆಡ್ತಿದ್ದೆ, ನಿದ್ದೆ ಇದಾಗ್ತಿತ್ತು, ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು, but I was enjoying that journey. So ಆ ಥರ ಫಸ್ಟು 1.5 ಇಯರ್ ಆ ಥರ ಒನ್ಸ್ ಬೇಸಿಕ್ ಎಲ್ಲ ಸ್ಟ್ರಾಂಗ್ ಆದಮೇಲೆ I think ಅಷ್ಟೊಂದು ಇದೇನು ಬೇಕಿಲ್ಲ ಅಂತ. ಹಾಗಂತ ಏನಿಲ್ಲ ಸರ್, ಪ್ರತಿ ಸ್ಯಾಟರ್ಡೆ ಸಂಡೇ ಆಫ್ ತೊಗೋತಿದ್ದೆ. ಈವನ್ ಡೆಲ್ಲಿಲೇ ಇದ್ರೂ ಎಲ್ಲ ಕನ್ನಡ ಮೂವೀಸ್ ನೋಡಿಕೊಂಡು ತುಂಬ ಸರಿ ಸುತ್ತಾಡಿದ್ದೀನಿ ಸರ್. ಇವನ್ ಜಮ್ಮು ಕಾಶ್ಮೀರಿಗೆ ನಾನು I think 13-14 times ಹೋಗಿ ಬಂದಿದ್ದೀನಿ. ಅಂದರೆ ಹೌದು ಸರ್, ತುಂಬ ಕ್ರಿಕೆಟು ನೋಡ್ತಿದ್ದೆ.
ಕ್ರಿಕೆಟ್ ಕೂಡ ತುಂಬ ಇಷ್ಟ ನಿಮಗೆ? ಯಾವ ಫಾರ್ಮೆಟ್ ಇಷ್ಟ? ಟೆಸ್ಟಾ? ಟೆಸ್ಟ್ ಬಿಡಿ, ತುಂಬ ಜನ ಇಷ್ಟಪಡಲ್ಲ ಈಗಿನ ಕಾಲದಲ್ಲಿ. ಟೆಸ್ಟು ಇರಲಿ, ಫಾರ್ಮ್ಯಾಟ್ ಇದೆಯಲ್ಲ, ಟೆಸ್ಟು, ODI, T20, ಯಾವ್ದು ನಿಮಗೆ ರ್ಯಾಂಕಿಂಗ್ ಯಾವ್ದು ಕೊಡ್ತೀರಾ? 1, 2, 3 ಅಂತ ಕೊಟ್ಟರೆ?
ಸರ್, UPSC aspirant ಆಗಿ ಹೇಳ್ತೀನಿ, ನಾನು ಮೂರಕ್ಕೂ ಫೋಕಸ್ ಕೊಡ್ತೀನಿ ಸರ್. ಯಾಕಂತಂದ್ರೆ UPSC it's all about consistency. Test cricket ನೀನು ಎಷ್ಟೊತ್ತು ನಿಲ್ತೀಯಾ ಅಂದರೆ, ಎಷ್ಟು ಹೊಡೆದಾಟ ಹೊಡೆದೆ ಹೊಡೆಬಡಿ ಅನ್ನೋದಕ್ಕಿಂತ ಎಷ್ಟೊತ್ತು ನೀನು ಕ್ರೀಸಲ್ಲಿ ನಿಲ್ತೀಯಾ, ಎಷ್ಟೊತ್ತು ನೀನು ಬಾಲ್ ಫೇಸ್ ಮಾಡ್ತೀಯಾ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ.
ಹಾಂ. ಹ್ಞೂ ಹ್ಞೂ
ಸೊ ಒಂದು ವರ್ಷದ ಇದಾಗಿರೋದ್ರಿಂದ so test cricket is long journey UPSC. So ಅದಕ್ಕೂ ಫೋಕಸ್ ಮಾಡಬೇಕಾಗತ್ತೆ.
ಹ್ಞೂ
ನೆಕ್ಸ್ಟ್ ಲಾಸ್ಟ್ ಯಾವಾಗ ನಿಮ್ಮದು ಪ್ರಿಲಿಮ್ಸ್ ಕ್ಲಿಯರ್ ಆಗಿ ಮೈನ್ಸಿಗೆ ಬರುತ್ತೆ ಅಂದರೆ ವೆರಿ ಶಾರ್ಟ್ ಟೈಮ್ ಇರುತ್ತೆ, ಎಲ್ಲ ರಿವೈಸ್ ಮಾಡಬೇಕು ಬೇಗ ಬೇಗ. ಸೊ ಆ ಥರ ಇದ್ದಾಗ T20 cricket ಅದನ್ನು ಫೋಕಸ್ ಮಾಡಿ. So every game has its own ಇದನ್ನ ಥರ. ಬಟ್ ಪರ್ಸ್ನಲಿ I T20 enjoy ಮಾಡ್ತೀನಿ ಸರ್ ನಾನು.
T20 enjoy ಮಾಡ್ತೀರಾ?
ಹಾಂ,
ಓಕೆ. ಯಾರು ಫೇವ್ರೆಟ್ ಪ್ಲೇಯರ್ ನಿಮಗೆ?
ವಿರಾಟ್ ಕೊಹ್ಲಿ ಅವರು.
ಓಕೆ. ಬಾಲಿಂಗಲ್ಲಿ
ಸರ್. ಸರ್ ಬೌಲಿಂಗಲ್ಲಿ ನನಗೆ ತುಂಬ ಅಂದರೆ ಈಗ ಆಗಿನ ಟೈಮಲ್ಲಿ ನಂಗೆ ಜಹೀರ್ ಖಾನ್ ಅವರು ಇಷ್ಟ ಸರ್.
ಇಂಟರ್ವ್ಯೂ ಹೇಗಿತ್ತು? ಇಂಟರ್ವ್ಯೂನಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ?
ಹೇಗಿತ್ತು ಆ ಸೆಟಪ್? ಏನೆಲ್ಲ ಪ್ರಶ್ನೆಗಳು ಬಂದಿದ್ವು ನಿಮಗೆ?
ಸರ್, ನಾನು CSCಗೆ ಪ್ರಿಪೇರ್ ಆಗ್ತಿದ್ದೆ ಸರ್ ಫಸ್ಟ್. ಅಂದರೆ ಎರಡಕ್ಕೂ ಫೋಕಸ್ ಇತ್ತು. CSCಗೆ ನನ್ನ ಉದ್ದೇಶ ಏನಿದ್ದಿದ್ದು ಅಂತಂದರೆ, ನನಗೆ ಇಂಗ್ಲೀಷು ಬರ್ತಿರ್ಲಿಲ್ಲ ಸರ್. ಈಗಲೂ ನನಗೆ ಅಷ್ಟೊಂದು ಫ್ಲೂಯೆಂಟ್ ಇಲ್ಲ ನಾನು ಇಂಗ್ಲೀಷಲ್ಲಿ.
ಹ್ಮ್
ನಂಗೆ ಮೈನ್ ಹೆದರಿಕೆ ಇದ್ದಿದ್ದೆ ಅದೇ ಇಂಗ್ಲೀಷಲ್ಲಿ. ನಾನು ಈವನ್ ಕಂಟೆಂಟ್ ಬರಿಬೇಕಂದ್ರೂ ಕೂಡ ನನಗೆ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ತಿತ್ತು.
ಹ್ಮ್
ಸೊ ಅದಕ್ಕೆ ಇಂಗ್ಲೀಷಲ್ಲಿ IFS ಆಗಿರೋದು ಇಂಗ್ಲೀಷ್ ಮ್ಯಾಂಡೇಟರಿ ಪೇಪರ್ ಇರುತ್ತೆ ತುಂಬ.
ಇಂಗ್ಲೀಷ್ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವ ಅಲ್ಲಿ? ಹ್ಮ್
ಯಾಕಂದರೆ ಇಂಟರ್ವ್ಯೂ ಬೇರೆ ಇದರಲ್ಲಿ ನಮ್ಮ CSCಲೆಲ್ಲ ನಾವು ಕನ್ನಡದಲ್ಲಿ ಪೇಪರ್ ಬರಿಬೋದು, ಬಟ್ ಇದರಲ್ಲಿ ಇಂಗ್ಲೀಷಲ್ಲೇ ಬರೀಬೇಕು.
ಹ್ಮ್
ಇಂಟರ್ವ್ಯೂ ಮೇಯ್ನು ಅದೇ ದೊಡ್ಡ ನನಗೆ ಗಾಬರಿ ಇದಾಗಿದ್ದಂತ. ಯಾಕಂದರೆ ಇಂಗ್ಲೀಷಲ್ಲೇ ಕೊಡಬೇಕು ಇಂಟರ್ವ್ಯೂ, ಕನ್ನಡದಲ್ಲಿ ಕೊಡೋಕ್ಕಾಗಲ್ಲ ಮತ್ತು ಬೇರೆ ಲ್ಯಾಂಗ್ವೇಜ್ ತಗೊಳಕ್ಕಾಗಲ್ಲ. ಸೊ ಇಂಗ್ಲೀಷಲ್ಲೇ ಕೊಡಬೇಕು ಅನ್ನೋ ಕಾರಣಕ್ಕೆ ಅದೊಂದು ಸ್ವಲ್ಪ ಭಯ ಆಗ್ತಿತ್ತು. ಬಟ್ ಇಷ್ಟುವರೆಗೂ ಬಂದಿದ್ದೀವಿ ಅಂದರೆ ಜಾಸ್ತಿ ಲಾಸ್ಟ್ ಫೈನಲ್ ಲಿಸ್ಟಿಗೆ ಒಂದು 2000 ಇಂಡಿಯಾದಲ್ಲಿ ಒಂದು 2000 ಜನದೊಳಗಡೆ ನಾನು ಇದ್ದೀನಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇತ್ತು ಸರ್. ಸೊ ಏನೋ ಒಂದು ಮಾಡ್ಬೋದು, ಹೋಗಿ ಬರೋಣ ಅಂತ ಇಂಟರ್ವ್ಯೂಗೆ ಹೋದೆ. ಸೊ ತುಂಬ ಜನ ಹೇಳಿದರು ಸರ್ ನನಗೆ ಅದಕ್ಕೆ ಮುಂಚೆ, ನಿನಗೇನು ತುಂಬ ಅಂತ ಇಂಗ್ಲೀಷ್ ಏನು ಬೇಕಿರಲ್ಲ, ಜಸ್ಟ್ ನಿನ್ನ ಮನಸ್ಸಲ್ಲಿ ಏನು ಅಂತಿದೆ ಅದನ್ನ ಅವ್ರು ಕನ್ವೆ ಆಗೋ ಥರ ಇದ್ದರೆ ಸಾಕು ಅನ್ನೋ ಥರ ಇತ್ತು.
ಹ್ಮ್
ಸೊ ಇಂಗ್ಲೀಷ್ ಅದೇ ಇಂಗ್ಲೀಷಲ್ಲೇ ಕೊಟ್ಟೆ interview, and I got very good marks.
hmm
210 marks ಬಂದಿತ್ತು ನನಗೆ ಇಂಟರ್ವ್ಯೂದಲ್ಲಿ.
Okay, great.
So interview ಕ್ವಶನ್ಸಿಗೆ ಬರೋದಾದರೆ ಫಸ್ಟು ಹೋಗ್ತಿದ್ದಂಗೆ ಸ್ಟಾರ್ಟ್ ಆಯಿತು ಸರ್. ನಾನು ಹೆಡ್ ಚೇರ್ಮನ್ ಸರ್ ಅವ್ರು ಹೇಳಿದ್ರು ಕೂತ್ಕೋ ಇದು ಸೊ ಇಂಟ್ರೊಡ್ಯೂಸ್ ಮಾಡ್ಕೊಂಡೆ, ನಿಂದು ಇಂಟ್ರೊಡ್ಯೂಸ್ ಮಾಡು ಅಂತಂದು. ಸೊ ನಾನು ಹೇಳಿದೆ ನಾನು ಈ ಥರ BSc agriculture, ನಾನು ಕೃಷಿಕರ ಬ್ಯಾಕ್ಗ್ರೌಂಡಿಂದ ಅಂತ. ಸೊ ನೆಕ್ಸ್ಟು ಅವ್ರದ್ದು ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮಲ್ಲಿ ಇದ್ದೀರ ಸರ್.
ಹ್ಮ್
ಫಸ್ಟು ಹಾಬಿ ನೋಡಿದ್ರು ಅವರು. ಹಾಬಿಯಲ್ಲಿ ನಾನು ಫಾರ್ಮಿಂಗ್ ಆ್ಯಂಡ್ Agriculture ಆ್ಯಕ್ಟಿವಿಟೀಸ್ ಅಂತ ಬರೆದಿದ್ದೆ.
ಹ್ಮ್
ಅವ್ರಿಗೇನೋ ಕ್ವಶನ್ ಕೇಳಿದ್ರು, ಇದೇನಿದು BSc agriculture ಮಾಡಿದ್ಯಾ, farming and like agriculture activities hobby ಅಂತ ಬರ್ದಿದ್ಯಾ, ಹೆಂಗೆ ಇದು ಲೈಕ್.
ಅದು ಮೇನ್ ಸ್ಟ್ರೀಮ್ ಆಗ್ಬೇಕಲ್ವಾ, ಹಾಬಿ ಹೆಂಗೆ ಅಂತ ಅವ್ರ ಲೆಕ್ಕಾಚಾರ.
ಹಾಂ, ಈವನ್ ಅವರು ಕೂಡ ನಂದು ನಾನು IAS officer, bureaucracy is my hobby ಅನ್ನಂಗಾಯ್ತು ನಿಂದು ಕ್ವಶನ್. ಸೊ ನಾನು ಒಂದು ಸ್ವಲ್ಪ ಹೊತ್ತು ಅಂದರೆ ನನಗೆ ಆ ಥರ ಹೆದರಬೇಕು ಅನ್ನೋದೇನಿದಿರಲಿಲ್ಲ ಸರ್. ನಂದು ಒಂದು ಸ್ವಲ್ಪ ಇಂಗ್ಲೀಷ್ ನಾನು ಕನ್ವೆ ಮಾಡೋದು ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಆ ಥರ ಎಲ್ಲ ಹೇಳಿದೆ ಸರ್ ನಾನು ಅವರಿಗೆ, ಸರ್ ನಾನೊಂದು ಗ್ರಾಮೀಣ ಪ್ರದೇಶದಿಂದ ಬಂದಿರೋದು, ಸುಮಾರು ನಾನು ಇಲ್ಲಿವರೆಗೂ ಅಲ್ಲೇ ಹುಟ್ಟಿ ಬೆಳೆದಿದ್ದಾಗಿದ್ದರಿಂದ ನಮ್ಮ ತಂದೆ ತಾಯಿ Agriculture ಆ್ಯಕ್ಟಿವಿಟೀಸಲ್ಲೇ ಇರ್ತಾರೆ ಯಾವಾಗಲೂ. ನಾನು ಓದಿ ಮತ್ತು ಬೇರೆ ಫ್ರೀ ಟೈಮಲ್ಲಿ ಇತ್ತು ಅಂತಂತಂದರೆ ಅವ್ರಿಗೆ ಹೆಲ್ಪ್ ಮಾಡೋದೇ ನನ್ನ ದೊಡ್ಡ ಹಾಬಿ ಆಗಿತ್ತು. ಯಾಕಂತಂದರೆ ನಮ್ಮ ಮನಸ್ಸಿಗೆ ಯಾವುದು ಒಂದು ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಕೊಡುತ್ತೋ, ಯಾವ್ದು ನಮ್ಮ ಟೈಮ್ ಫ್ರೀ ಇದ್ದಾಗ ಏನು ಮಾಡ್ತೀವೋ ಅದನ್ನು ಹಾಬಿ ಅಂತ ಪರ್ಸ್ಯೂ ಮಾಡ್ತೀವಿ. ಸೊ ನಾನು ನಮ್ಮ ತಂದೆ ತಾಯಿಗೆ ಹೆಲ್ಪ್ ಮಾಡೋದು ನನಗೆ ಖುಷಿ ಆಗ್ತಿತ್ತು. ಅಲ್ಲಿದ್ದ ಸಲಕರಣೆಗಳಂದರೆ ನಮಗೆ ಆ ಥರದ್ದು ಯಾವುದೋ ಒಂದು ಗೇಮ್ಸ್ ಆಡೋ ಅಂಥದ್ದು ಎಕ್ವಿಪ್ಮೆಂಟ್ಸ್ ಏನು ಬೇಕು ಅದು ನಮ್ಗೆ ಸಿಗ್ತಿಲ್ಲ. ಸೊ ಅಲ್ಲೇ ಮಣ್ಣಲ್ಲೇ ಅದೇನು ಸಲಿಕೆ ಇದೆಲ್ಲ ಇರುತ್ತೋ ಫಾರ್ಮ್ ಟೂಲ್ಸು ಅವೇ ನಮಗೆ ಇದಾಗಿ ನನ್ನ ತಂದೆ ತಾಯಿ ಜೊತೆ ನಾನು Agriculture ಆ್ಯಕ್ಟಿವಿಟೀಸಲ್ಲಿ ಇನ್ವೆಸ್ಟ್ ಇದು ಮಾಡ್ತಿದ್ದೆ, ನಾನು ಟೈಮ್ ಇನ್ವೆಸ್ಟ್ ಮಾಡ್ತಿದ್ದೆ ಅಂತ.
ಓಕೆ
ಸೊ ಅವರು ಕನ್ವಿನ್ಸ್ ಆದರು ತುಂಬ.
ಓಕೆ.
ಆ ಥರ ಕ್ವಶನ್ ಕೇಳಿದ್ರು. ಮತ್ತು ನಂದು IFS ಅಲ್ಲಿ ಒಂದು ಸ್ವಲ್ಪ ಡಿಫೆನ್ಸ್ ರಿಲೇಟೆಡ್ ಕ್ವಶನ್ಸ್ ಜಾಸ್ತಿ ಬಂದಿದ್ವು ಸರ್.
ಹ್ಮ್
ಆ ಟೈಮಲ್ಲಿ ರಷ್ಯಾ ಉಕ್ರೇನ್ ವಾರ್ದು ಇದೆಲ್ಲ ನಡೀತಿತ್ತು. ಸೊ ಅದ್ರ ಮೇಲೆ ಒಂದು ವ್ಯಾಗ್ನರ್ ಗುಂಪು ಯಾವ ಥರ ಇದಾಯಿತು ಏನು ಅಂತ ಹೇಳ್ಬಿಟ್ಟು, ಸೊ ಅದ್ರಗೆಲ್ಲ ಆ ಕ್ವಶನ್ಸಿಗೆಲ್ಲ ಆನ್ಸರ್ ಮಾಡ್ತಿದ್ದೆ. ಸೊ ಈ ಥರ ಸ್ಟಾರ್ಟಿಂಗಲ್ಲೆಲ್ಲ ತುಂಬ ಕ್ವಶನ್ಸಿಗೆ ಹೇಳ್ತಾ ಹೇಳ್ತಾ ತುಂಬ ಹೋಗ್ತಿತ್ತು ಸರ್. ಇನ್ನು ಅವ್ರಿಗೆ ಯಾವಾಗ ಸ್ಟೂಡೆಂಟ್ ಒಂದು ಸ್ವಲ್ಪ ಇದಿದ್ದಾನೆ, ಕೇಪಬಲ್ ಇದ್ದಾನೆ ಅಂತ ಅನ್ಸುತ್ತೋ, they'll try to put more pressure. ಅಂದರೆ ಇನ್ನೂ ಕ್ವಶನ್ಸು ಅಂದರೆ ಇನ್ ಡೆಪ್ತ್ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ ಸರ್. ಜಸ್ಟ್ ಎಲ್ಲಿ ಯಾವ ಥರ ರೆಸ್ಪಾಂಡ್ ಮಾಡ್ತಾನೆ ಅಂದರೆ ಕಂಡೀಷನ್ಸಿಗೆ.
ಓಕೆ. ಹ್ಮ್
ಸೊ ಎಲ್ಲ ಚೆನ್ನಾಗೇ ಇತ್ತು. ಒಂದೆರಡು ಕ್ವಶನ್ ಹೇಳೋಕ್ಕಾಗಲಿಲ್ಲ, ಗೊತ್ತಿಲ್ಲ ಅಂತ ಹೇಳಿದೆ. ಸೊ ಈ ಥರ ಇಂಟರ್ವ್ಯೂ ಎಲ್ಲ ಇದು ಮಾಡ್ತೀವಿ ಸರ್.
ಹ್ಮ್ ಇನ್ನು ಸ್ನೇಹಿತರೆ, TM Akarsh ಅವರು Masthmagaa.comನ ವೀಕ್ಷಕರು ಕೂಡ ಹೌದು. We are proud of it actually. Akarsh ಅವರೇ, ಹೇಳಿ, ಈಗ ನಿಮ್ಮಂಥ ಒಬ್ಬ ಸಾಧಕರ ಟೆಸ್ಟಿಮೋನಿಯಲ್ ಅದು ನಮಗೆ ಅದು ಗ್ರೇಟ್ ಕಾಂಪ್ಲಿಮೆಂಟ್ ರೀತಿ ನಮಗೆ ಅದು. ಸೊ ನಿಮಗೆ ಯಾವ ರೀತಿ ನಿಮ್ಮ ಈ ಒಂದು ಜರ್ನಿಯಲ್ಲಿ Masthmagaa.comನ ಮಾಹಿತಿ ಆಗಿರ್ಬೋದು, ನಮ್ಮ ರಿಪೋರ್ಟ್ಸ್ ಆಗಿರ್ಬೋದು ಅಥವಾ ನ್ಯೂಸ್ ಬುಲೆಟಿನ್ಸ್ ಆಗಿರ್ಬೋದು, ಯಾವ ರೀತಿ ಸಣ್ಣ ಒಂದು ಪಾತ್ರವನ್ನು ನಿಭಾಯಿಸಿವೆ?
ಸರ್, ನಾನು ಆಗಲೇ ಹೇಳಿದೆ, ನನಗೆ ಫಸ್ಟ್ ಇಂಗ್ಲೀಷು ಅದ್ರದ್ದು ಕಂಟೆಂಟು ಅದೇ ನನಗೆ ದೊಡ್ಡ ಭಯ UPSC ಜರ್ನಿಲಿ. ಈವನ್ ನಾನು ಸ್ವಲ್ಪ ಗ್ರ್ಯಾಜುಯೇಷನ್ ಎಲ್ಲ Agriculture ಮತ್ತು ಡೆಲ್ಲಿಗೆಲ್ಲ ಹೋಗಿ ಇದು ಮಾಡಿದ್ರು ನನಗೆ ಇಂಗ್ಲೀಷಲ್ಲಿ ನನಗೆ ತುಂಬ ಕಷ್ಟ ಆಗ್ತಿತ್ತು. ಸೊ ನನಗೆ ಕಂಟೆಂಟು ಒಂದು ಸ್ವಲ್ಪ ಕನ್ನಡದ ಬೇಕಾಗಿತ್ತು. ಸೊ ಅದರಿಂದ ನಾನು ಕನ್ನಡದ ಇದರಲ್ಲಿ ನಾನು ಅದೇ ಟೈಮಿಗೆ ನಿಮ್ಮದು Masth Magaa ಚಾನಲ್ಲು ಲಾಂಚ್ ಆಗಿತ್ತು. ಸೊ ನಾನು ಡೇ ಒನ್ನಿಂದ ಫಾಲೋ ಮಾಡ್ಕೊಂಡೇ ಬಂದೀನಿ. ಈವನ್ ತುಂಬ it's was like unbiased kind of content ಬರ್ತಿದ್ರಿಂದ ನಾನು ಪ್ರತಿಯೊಂದು ಟಾಪಿಕ್ ಮೇಲೂ ಬರ್ತಿತ್ತು ಸರ್. ಯಾವ್ದು UPSCಗೆ ಇಂಪಾರ್ಟೆನ್ಸು ಇಲ್ಲ ಜನರಲ್ ಪಬ್ಲಿಕ್ಕಿಗೆ ಯೂಸ್ ಆಗುವಂಥದ್ದು, ನೆಕ್ಸ್ಟ್ ಈವನ್ ಒಂದು ಎಕ್ಸಾಮಿಗೆ ಬೇಕಾಗಿರೋದು ಕಂಟೆಂಟು ಆ ಥರದ್ದೆಲ್ಲ ಬರ್ತಿತ್ತು. ಸೊ ನಾನು ಅದು ನೋಡಿ ನೋಟ್ಸ್ ಮಾಡಿದ್ದೀನಿ. ಸೊ ನ್ಯೂಸ್ ನೋಡಿ ನನಗೆ ಯಾವ ಥರದ್ದು ಬೇಕು ಅನ್ನೋದನ್ನ ನಾನು ಅದನ್ನು ಅದರಿಂದ ಆಯ್ಕೆ ಮಾಡ್ಕೊಂಡು ನಾನು ನೋಟ್ಸ್ ಮಾಡಿದ್ದೀನಿ. ತುಂಬ ಹೆಲ್ಪ್ ಆಗಿದೆ ಸರ್ ನನಗೆ ಕಂಟೆಂಟ್ ನೀವು ಕೊಟ್ಟಿದ್ದು. ಈವನ್ ನನಗೆ ಇಂಟರ್ವ್ಯೂ ಟೈಮಲ್ಲೆಲ್ಲ ಸ್ವಲ್ಪ ಒಂದು ಅಂದರೆ ಇಂಟರ್ವ್ಯೂ ಪ್ರೆಷರ್ ಇದ್ದಿದ್ದರಿಂದ ನ್ಯೂಸ್ ಪೇಪರ್ಸ್ ಎಲ್ಲ ಲಾಸ್ಟಿಗೆಲ್ಲ ಓದೋಕ್ಕಾಗ್ತಿರ್ಲಿಲ್ಲ. ನಿಮ್ಮದು ಸುತ್ತು ಜಗತ್ತು ಅಂತ ಒಂದು ನ್ಯೂಸ್ ಬುಲೆಟಿನ್ ಇದು ಬರ್ತಿತ್ತು. ಸೊ ಅದರಲ್ಲಿ ಕೇಳಿ ಬಂದಿದ್ದು ಕಂಟೆಂಟ್ ಎಲ್ಲ ಒಂದು ಸ್ವಲ್ಪ ನೆಕ್ಸ್ಟ್ ಡೇ ಇಂಟರ್ವ್ಯೂ ಎಲ್ಲ ನನಗೆ ಅದು ಕ್ವಶನ್ಸ್ ಎಲ್ಲ ಇದಾಗಿ, ಸೊ ಅದನ್ನ ನೋಡ್ಕೊಂಡು ಹೋಗಿ ಇದು ಒಂದು ಸ್ವಲ್ಪ ನನಗೆ ತುಂಬ ಹೆಲ್ಪ್ ಆಯಿತು ಸರ್ ಅದು. ಸೊ ಈವನ್ ನನಗೆ ಯಾವಾಗ ಏನ್ಷಿಯಂಟ್ ಹಿಸ್ಟ್ರಿ, ಮಾಡರ್ನ್ ಹಿಸ್ಟ್ರಿ ಅದೆಲ್ಲ ಅಂದರೆ ಬುಕ್ಕಲ್ಲಿ ಓದೋದಕ್ಕೆ ಒಂದು ಸ್ವಲ್ಪ ಓದೋವಾಗ ನಿದ್ದೆ ಬರೋದು ಆ ಥರ ಸ್ವಲ್ಪ ಇದಾಗೋದು ನಾನು ಇತಿಹಾಸ ದರ್ಶನ ನಿಮ್ಮದು ಒಂದು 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 ಎಪಿಸೋಡ್ಸೇ ಇದ್ದಾವೆ, ಪೂರ್ತಿ ನೋಡಿದ್ದೆ ಒಂದು. ಯಾಕಂದ್ರೆ ಅದು ಒಂದು ಇಂಡಿಯಾ ಹೆಂಗೆ ಫಾರ್ಮ್ ಇದಾಯಿತು ಅನ್ನೋದ್ರಿಂದ ಹಿಡಿದು ಪೊಲಿಟಿಕಲ್ ಟರ್ಮ್ಸ್ ಏನೇನಾಯಿತು, ಯಾವ ಥರ ಇದಾಯಿತು, ಹೆಂಗೆ ಎವಾಲ್ವ್ ಆಯಿತು ಅನ್ನೋದೆಲ್ಲ ತುಂಬ ಇತ್ತು. It was very interesting and ತುಂಬ ಜನ ನೋಡ್ತಿದ್ವಿ ಸರ್, ನಾವು ಲೈಬ್ರರಿಲಿ ಕೂತು ನೋಡ್ತಿದ್ವಿ.
Thank you, thank you, thank you. ನಮಗೆ ಅದೇ ನಮ್ಮ ಕನ್ನಡದ ಆಡಿಯನ್ಸ್ಗೆ ಒಂದು ಕ್ಲೀನ್ ಕಾಂಟೆಂಟನ್ನು ಕೊಡಬೇಕು, ಒಂದು ಹೊಸ ಮಾದರಿಯ ಪತ್ರಿಕೋದ್ಯಮ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಒಂದಷ್ಟು ಜನ ಯಂಗ್ಸ್ಟರ್ಸ್ ಸೇರ್ಕೊಂಡು ಇದನ್ನು ಶುರು ಮಾಡಿದ್ದು. ಬಟ್ ಅಂಥದ್ರಲ್ಲಿ ಅದು ಈ ರೀತಿ ಕೂಡ ಯೂಸ್ ಆಗ್ತಾ ಇದೆ. ತುಂಬ ಜನ ದೊಡ್ಡ ದೊಡ್ಡ ಸಾಧನೆ ಮಾಡಿದವರು ಕೂಡ ನಮ್ಮ ಚಾನಲ್ ನೋಡ್ತಿದ್ದಾರೆ ಅನ್ನೋದು ನಮಗೆ ತುಂಬ ದೊಡ್ಡ ಖುಷಿಯ ವಿಚಾರ. ಅದಕ್ಕೆ ನಿಮ್ಗೆ ನಾನು thanks ಹೇಳಬೇಕು.
ಸಾಧನೆ ಮಾಡಿದವರು ನೋಡ್ತಿದ್ದಾರೆ ಅನ್ನೋದಕ್ಕಿಂತ ಮುಂಚೆ ನಾನು ಸಾಧನೆ ಆಗೋದಕ್ಕಿಂತ ಮುಂಚಿಂದಾನೇ ಸ್ಟಾರ್ಟ್ ಮಾಡಿದ್ದೆ ಸರ್ ಇದನ್ನು. ಸೊ ಇವನ್ ಕಂಟೆಂಟ್ ಎಲ್ಲ ತುಂಬ ಯಾವುದೇ ಒಂದು ಟಾಪಿಕ್ ಬಂದ್ರೂ ಪ್ರತಿಯೊಂದ್ರ ಮೇಲೇನೂ ನೀವು ಮಾಡ್ತಿದ್ರಿ. ಆ ಟೈಮಿಗೆ ಏನೇನು ಕರೆಂಟ್ ಅಫೇರ್ಸ್ ಇದೆಯೋ, ಸೊ ಲೈಕ್ ಮಲ್ಟಿ ಡೈಮೆನ್ಷನಲ್ ಎಲ್ಲ ಕಡೆಯಿಂದನೂ ಜ್ಞಾನ ಸಿಕ್ದಂಗೆ ಆಗ್ತಿದೆ. ಸೊ ಫಾಲೋ ಮಾಡ್ತಿದ್ವಿ ನಾವೆಲ್ಲ, ಈಗಲೂ ಮಾಡ್ತಿದ್ದಾರೆ ಸರ್ ತುಂಬ ಜನ.
ಓಕೆ, ನೆಕ್ಸ್ಟ್ ಈ Agriculture ಮತ್ತು ನಿಮ್ಮ ನೆಕ್ಸ್ಟ್ ಮುಂದಿನ ಕರಿಯರ್ ವಿಚಾರಕ್ಕೆ ಬಂದರೆ, ಕೃಷಿ ಅನ್ನೋದು ಫಸ್ಟಿಗೆ ನಿಮ್ಮದು, ಈಗ ನೀವು BSc Agriculture ಆಗಿರೋದ್ರಿಂದ ಕೇಳ್ತಾ ಇದ್ದೀನಿ.
ಹೌದೌದು ಸರ್.
BSc ಅಗ್ರಿಕಲ್ಚರ್ನಲ್ಲಿ ಒಂದು ಕರಿಯರ್ ನನಗೆ ತುಂಬ ಅವಕಾಶಗಳಿದೆ, ಫ್ಯೂಚರ್ನಲ್ಲಿ ನಾನು ಇದರಲ್ಲಿ ತಗೊಂಡು ಮುಂದೆ ಉದ್ಧಾರ ಆಗಬಹುದು ಅಂತ ಸ್ಟ್ರಾಂಗ್ ಆಗಿ ನಮ್ಮ ಈಗಿನ ಯಂಗ್ಸ್ಟರ್ಸ್ ಬಿಲೀವ್ ಮಾಡ್ಬೋದಾ, ಧೈರ್ಯವಾಗಿ ತಗೋಬೋದಾ? ಹೇಗೆ ಅಲ್ಲಿ ಮೊದಲ ಹೆಜ್ಜೆ ಇಡಬೇಕು, ಹೇಗೆ ಏನೆಲ್ಲ ಅಪಾರ್ಚುನಿಟೀಸ್ ಸಿಗಬಹುದು BSc Agriculture ಮಾಡಿದವರಿಗೆ?
ಸರ್ ಖಂಡಿತ ಯಾವುದೇ ಒಂದು ವಸ್ತುವಿಗೆ ಡಿಮ್ಯಾಂಡ್ ಕಡಿಮೆ ಆಗ್ಬೋದು ಸರ್, ಆದರೆ ಈಗ ಬೆಳೀತಿರೋ ಪಾಪ್ಯುಲೇಷನ್ನಿಗೆ ಕಂಪೇರ್ ಮಾಡಿಕೊಂಡ್ರೆ ತಿನ್ನೋ ಆಹಾರಕ್ಕೆ ಮಾತ್ರ ಡಿಮ್ಯಾಂಡ್ ಬೆಳೀತಾನೆ ಹೋಗ್ತಾ ಇರುತ್ತೆ sir.
ಹ್ಮ್ ಹ್ಮ್
So agriculture has potential ಇದೆ.
ಹ್ಮ್
ಸೊ ಹಂಗಾಗಿ Agriculture BSc ಮಾಡೋರಿಗೆ ತುಂಬ ಆಪರ್ಚುನಿಟೀಸ್ ಇದಾವೆ ಸರ್. ಈಗ ಎಕ್ಸಾಮ್ ಹೇಳಿದ್ವಿ, UPSC ಕಡೆಗೆ ಬರ್ಬೋದು, ಯಾಕಂದರೆ Agriculture ಆಪ್ಷನಲ್ ಸಿಲೆಬಸ್ ಇದೆ. ಈವನ್ IFS ಅಲ್ಲೂ Agriculture ಆಪ್ಷನಲ್ ಸಿಲೆಬಸ್ ಇದೆ, ನಂದು ಆಪ್ಷನಲ್ ಸಿಲೆಬಸ್ ಅದೇ ಆಗಿತ್ತು. ಸೊ ಅದೊಂದು ಗ್ರ್ಯಾಜುಯೇಷನ್ ಅದೇ ಬ್ಯಾಕ್ಗ್ರೌಂಡಲ್ಲಿ ಇರೋದ್ರಿಂದ ಈ ಥರ ಕಾಂಪಿಟೇಟಿವ್ ಎಕ್ಸಾಮ್ಸಿಗೂ ತುಂಬ ಇದಾಗುತ್ತೆ. Even agriculture course graduation program ಯಾವ ಥರ ಇದೆ ಅಂದರೆ it's very multi dimensional, ತುಂಬ ಆಯಾಮಗಳಲ್ಲಿ ಅದು ಇದಾಗುತ್ತೆ ಸರ್. ಎಕನಾಮಿಕ್ಸ್ ಸಬ್ಜೆಕ್ಟ್ ಆಗಿರ್ಬೋದು, ಸ್ಟ್ಯಾಟಿಸ್ಟಿಕ್ಸ್, ಮ್ಯಾಥಮೆಟಿಕ್ಸ್, ಪ್ರತಿಯೊಂದು ನಾವು ಒಂದು Agriculture ಕೋರ್ಸ್ ಅಂತಂದರೆ ಏನು ಅನ್ಕೊಂಡೊಂದು ಬೇಸಾಯ ಕೃಷಿ ಇದ್ರ ಮೇಲೇ ಜಾಸ್ತಿ ಇರುತ್ತೇನೋ ಅನ್ನೋದೊಂದು ಮೈಂಡ್ ಸೆಟ್ ಇರುತ್ತೆ ಸರ್.
ಡೇಟಾ ಕೂಡ ಇದೆ ಅಲ್ಲಿ,
ಡೇಟಾ ಇದೆ, ಜೆನೆಟಿಕ್ಸ್ ಅಂಡ್ ಪ್ಲಾಂಟ್ ಬ್ರೀಡಿಂಗ್ ಇದೆ.
ಹ್ಮ್
ತುಂಬ ಜನ ಈಗ ಇಂಟರ್ನ್ಯಾಷನಲ್ ಮಲ್ಟಿನ್ಯಾಷನಲ್ ಕಂಪ್ನೀಸಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ Agriculture ಆಫೀಸರ್ಸ್ ಆಗಿ ವರ್ಕ್ ಮಾಡ್ಬೋದು ಇದ್ರೊಳಗಡೆನೆ.
ಹ್ಮ್
ಸೊ
ಮತ್ತೆ ಇಡೀ ಜಗತ್ತಿನಾದ್ಯಂತ ಕೃಷಿ ಅನ್ನೋದು ಪ್ರಾಫಿಟಬಲ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ ಎಲ್ಲರೂ ಕೂಡ, ಎಲ್ಲ ಸರ್ಕಾರಗಳು ಎಲ್ಲರೂ ಕೂಡ ಒದ್ದಾಡ್ತಿದ್ದಾರೆ. ಅಂಥ ದೊಡ್ಡ ಪ್ರಾಫಿಟಬಲ್ ಇದು ಬಿಸ್ನೆಸ್ ಅಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಇದೆ. ಭಾರತದಲ್ಲೂ ಕೂಡ ರೈತರು ತುಂಬ ಸ್ಟ್ರಗಲ್ ಮಾಡ್ತಿದ್ದಾರೆ. ಒಂದು ವರ್ಷ ಚೆನ್ನಾಗಿ ನೆಮ್ಮದಿಯಾಗಿರ್ಬೋದು ಅಂದರೆ ನೆಕ್ಸ್ಟ್ ಇಯರ್ ಇನ್ನೊಂದೇನೋ ಒಂದು ಸಮಸ್ಯೆ ಬಂದು ವೆದರ್ ಜೊತೆ ಆಟ ಆಡಬೇಕು ಅವರು. ಸೊ ನಿಮಗೇನು ಅನಿಸುತ್ತೆ ಅಗ್ರಿಕಲ್ಚರ್ನ ಫ್ಯೂಚರ್? ಈ ಕ್ಷೇತ್ರದಲ್ಲಿ ಒಬ್ಬರು ತಜ್ಞರಾಗಿ ನಿಮಗೆ ಅಗ್ರಿಕಲ್ಚರ್ನ ಪ್ರಾಫಿಟಬಲ್ ಮಾಡೋಕೆ ಮುಖ್ಯವಾಗಿ ಏನೆಲ್ಲ ಸ್ಟೆಪ್ಸ್ನ ತಗೋಬೇಕು ನಮ್ಮ ದೇಶದಲ್ಲಿ ಸರ್ಕಾರ, ಜನ?
ಸರ್ ಮೈನ್ ಫೋಕಸ್ ಮಾಡಬೇಕಾಗಿರೋದು ಅಂತಂದರೆ sir, agriculture is like very risky business ಅನ್ನೋ ಥರ sir.
Hmm
So insurance coverage main ಫಾರ್ಮರ್ಸಿಗೆ reach ಆಗಬೇಕು ಸರ್. ಏನಾದರೂ ವೆದರ್ ಫ್ಲಕ್ಚುಯೇಷನ್ಸ್ ಏನಾದರೂ ಆಗಿ ಆ ಥರದಿಂದ ಏನಾದ್ರು ಲಾಸ್ ಆದರೆ they should have some stable income ಅನ್ನೋ ಥರ.
ಹ್ಮ್
ಸೊ ಇನ್ನೊಂದೇನು ಅಂತಂತಂದರೆ ನಮ್ಮದೊಂದು ಇದಿದೆ ಸರ್, ಒಬ್ರಿಗೇನಾದರೂ ಒಂದು ಒಳ್ಳೆ ರೇಟ್ ಸಿಕ್ತು ಇದಾಯಿತು ಅನ್ನೋದ್ರಿಂದ ಅಂದರೆ ತುಂಬ ಒಂದು ಡಿಫ್ರೆಂಟ್ ಕ್ರಾಪ್ಸ್ಗೆ ಡೈವರ್ಸಿಫೈ ಆಗೋದು ಒಂದು ಸ್ವಲ್ಪ ಕಡಿಮೆ ಇದೆ ಸರ್. ಸೊ
ಡಿಮಾಂಡ್ ಸಪ್ಲೈ ಬಗ್ಗೆ ಥಿಂಕ್ ಮಾಡದೆ ಯಾರೋ ಒಬ್ನಿಗೆ ಲಾಭ ಆಯಿತು ಅಂತ ಎಲ್ಲರೂ ಅದನ್ನು ಮಾಡೋದು, ಅದು
ಹಾಂ, ಆ ಥರದ್ದು ಒಂದು ಮೈಂಡ್ಸೆಟ್ ಇದಾಗಿರ್ಬೋದು. ಸೊ ಯಾಕಂತಂದರೆ ಅದೊಂದು ಆಗಿರ್ಬೋದು. ನೆಕ್ಸ್ಟ್ ಇನ್ನೊಂದು ಏನು ಅಂತಂತಂದರೆ, ಈಗ ನಾವು ಮೊದಲಿಂದನೇ ಇಲ್ಲಿ ನಾವು ಒಂದು ಶುಗರ್ ಕೇನ್ ಬೆಳೀತಿದ್ದೀವಿ.
ಹ್ಮ್ ಹ್ಮ್
ಸೊ ಅದರಿಂದ ಬಿಟ್ಟು ಬೇರೆದ್ರ ಅಂದರೆ ಪ್ರಾಫಿಟಬಲ್ ಇನ್ನೂ ಒಳ್ಳೆ ಕಮರ್ಷಿಯಲ್ ಕ್ರಾಪ್ಸ್ ಇದ್ದಾವೆ, ಇನ್ನೂ ಬೇರೆ ಇವಾಗ ಮಿಲೆಟ್ಸು ಸಿರಿಧಾನ್ಯಗಳಿರ್ಬೋದು, ಒಳ್ಳೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲೆಲ್ಲ ತುಂಬ ಡಿಮ್ಯಾಂಡ್ ಬರ್ತಿದ್ದಾವೆ.
ಹ್ಮ್ ಹ್ಮ್
ಸೊ ಅದನ್ನು ಬಿಟ್ಟು ಈ ಕಡೆಗೆ ಶಿಫ್ಟ್ ಆಗಬೇಕು ಅನ್ನೋದು ಒಂದು ಆ ಥರದ್ದು ಮಾಡಿದ್ರೆ ಒಂದು ಒಳ್ಳೇದು ಸರ್.
ಹ್ಮ್ ಹ್ಮ್
ಇನ್ನೊಂದು ಮೇಯ್ನ್ ಏನು ಅಂತಂತಂದ್ರೆ ಸಂಸ್ಕರಣೆ ಸರ್, ಪ್ರಾಸೆಸಿಂಗ್. ಈಗ ನಾವು ಹೊರಗಡೆ ಹೋಗಿ ಒಂದು ಒಳ್ಳೆ ಪ್ರಾಸೆಸ್ಡ್ ಒಂದು ಮ್ಯಾಂಗೋಸ್ ಏನೋ ತೊಗೋಬೇಕು ಅಂತಂದರೆ 250-300 ರುಪೀಸ್ ಎಲ್ಲ ಇರ್ತದೆ. ಬಟ್ ಫಾರ್ಮರ್ ಫೀಲ್ಡ್ ಲೆವೆಲ್ ತೊಗೊಳ್ಳೋದು 10-15 ರೂಪಾಯಿಗೆಲ್ಲ ತೊಗೊಂಡಿರ್ತಾರೆ ಸರ್.
ಹ್ಮ್ ಹ್ಮ್
ಸೊ ಯಾವಾಗ ಒಂದು ಆ ಪ್ರಾಸೆಸಿಂಗ್ ಇಂಡಿಯಾದಲ್ಲಿ even less than 5% processing ಏನದು ಪ್ರೊಸೆಸಿಂಗ್ ಆ ಸ್ಟೇಜಲ್ಲಿದೆ. ಸೊ ಯಾವಾಗ ನಾವು ಪ್ರೊಸೆಸಿಂಗ್ ಮೇಲೆ ಫೋಕಸ್ ಮಾಡ್ತೀವಿ, ಯಾವಾಗ ಪ್ರೊಸೆಸಿಂಗ್ ಚೆನ್ನಾಗಿ ಇದು ಮಾಡಿದಾಗ ಹೆಚ್ಚು ಕಾಲ ಅದನ್ನು ಪದಾರ್ಥಗಳನ್ನ ನಾವು ಶೇಖರಣೆ ಮಾಡಿ ಸಂಸ್ಕರಣೆ ಮಾಡಿ ಇಡ್ಬೋದು.
ಹ್ಮ್
ಈವನ್ ಫಾರ್ಮರ್ಸ್ ವೆಯ್ಟ್ ಮಾಡ್ಬೋದು ಸರ್. ಅಂದರೆ ಫ್ಯೂಚರಲ್ಲಿ ಯಾವಾಗ ಪ್ರೈಸ್ ಇದಾಗುತ್ತೋ ಆ ಟೈಮಲ್ಲಿ ಬೇಕಾದ್ರೆ ಅವ್ರು ಮಾರ್ಕೆಟಿಂಗ್ ಮಾಡ್ಬೋದು. ಸೊ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟೀಸ್ ಆಗಿರ್ಬೋದು, ಒಂದು ಅದನ್ನ ಮೌಲ್ಯವರ್ಧಿತ ಆಹಾರವನ್ನಾಗ ಮಾಡೋದು. ಸೊ ಈ ಥರ ಎಲ್ಲ ಮಾಡಿದಾಗ ಇಂಟರ್ನ್ಯಾಷನಲ್ ಮಾರ್ಕೆಟ್ಸ್ಗೂ ಆಕ್ಸೆಸ್ ಮಾಡ್ಬೋದು ನಾವು. ಆ್ಯಂಡ್ ಫಾರ್ಮರ್ಸ್ can store, ಯಾವಾಗ ಒಳ್ಳೆ ಪ್ರೈಸ್ ಬರುತ್ತೋ ಆ ಟೈಮಿಗೆ ಇದು ಮಾಡೋದ್ರಿಂದ ಸೊ ಫಾರ್ಮರ್ಸಿಗೆ ಒಂದು ಒಳ್ಳೆ ಹೆಲ್ಪ್ ಆಗ್ಬೋದು ಸರ್. ಪ್ರೊಸೆಸಿಂಗ್ ಮೇಲೆ ಫೋಕಸ್ ಮಾಡಬೇಕು ಅಂತ.
ಓಕೆ, ಈಗ ಬೇರೆಲ್ಲ ಸರ್ವಿಸಸ್ಸು ಒಂಥರ ಆದರೆ, IFS, IAS, IPS ಎಲ್ಲ ಒಂಥರ ಆದರೆ, ನಿಮ್ಮ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ಸುತ್ತೆ. ನೀವು ಕಾಡಿನೊಂದಿಗೆ ಒಡನಾಟವನ್ನು ಜಾಸ್ತಿ ಮಾಡ್ಕೊಳ್ತೀರ ಅಂತ ಕಾಣುತ್ತೆ. ಹೋಗ್ತಾ ಹೋಗ್ತಾ ಕಾಡನ್ನು ಅಧ್ಯಯನ ಮಾಡಬೇಕಾಗತ್ತೆ, ಕಾಡನ್ನು ಸಂರಕ್ಷಿಸಬೇಕಾಗತ್ತೆ, ಕಾಡನ್ನು ಬೆಳೆಸಬೇಕಾಗತ್ತೆ.
ಹೌದು
ಸೊ ನೆನೆಸ್ಕೊಂಡ್ರೆ ತುಂಬ ಬ್ಯೂಟಿಫುಲ್ ಆಗಿರೋ ಪಿಕ್ಚರ್ ನನ್ನ ಕಣ್ ಮುಂದೆ ಬರ್ತಾ ಇದೆ. ನಿಮಗೆ ನಿಮ್ಮ ಮೈಂಡಲ್ಲಿ ಯಾವ ರೀತಿಯ ಒಂದು ಕಲ್ಪನೆ ಇದೆ ನಿಮ್ಮ ವರ್ಕ್ ಬಗ್ಗೆ ನೆಕ್ಸ್ಟ್?
ಸರ್, ಅದೇ ಸರ್, ಹಳ್ಳಿಗಳಲ್ಲಿ ಹುಟ್ಟಿ ಕೃಷಿ, ಈ ಸಸ್ಯ, ಈ ಎಕೋಸಿಸ್ಟಮ್ಮು, ಪ್ರಾಣಿ ಪಕ್ಷಿಗಳ ಮಧ್ಯೆ ಎಲ್ಲ ಬೆಳೆದು ನನಗೆ ಇಂಡಿಯನ್ Forext ಸರ್ವಿಸ್ ಅದು ನಮ್ಮ ಗಂಧದ ಗುಡಿ ನಮ್ಮ Karnataka ದಲ್ಲೇ ಸಿಕ್ಕಿರೋದು, ನನಗೆ ಸೇವೆ ಮಾಡೋಕ್ಕೆ ಸಿಕ್ಕಿರೋದು ನನ್ನ ಅದೃಷ್ಟ ಸರ್ ಇದು. ಸೊ ನಮ್ಮ ಗಂಧದ ಗುಡಿ ಹೇಗಿದೆ ಅದನ್ನು ಹಾಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಸಂರಕ್ಷಣೆ ಮಾಡ್ಕೊತಾ ಹೋದರೆ ಅದೇ ನನ್ನ ಜೀವನದಲ್ಲಿ ದೊಡ್ಡ ಸಾಧನೆ ಅಂತ ಅನ್ಕೋತೀನಿ. So and IFS All India Service Officers ಆಗಿರೋದ್ರಿಂದ ನಾವು ಅಂದರೆ ಬೇರೆ ಡಿಪಾರ್ಟ್ಮೆಂಟ್ಸಲ್ಲಿ ಗೌರ್ಮೆಂಟ್ ಯಾವುದೇ ಡಿಪಾರ್ಟ್ಮೆಂಟ್ಸ್ ಕೊಟ್ಟರು, ಯಾವುದೇ ಕೆಲಸ ಕೊಟ್ಟರು, so with heart and soul work ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಸರ್. ಮತ್ತು ಈ ಅರಣ್ಯ ಇದೆಲ್ಲ, ವೈಲ್ಡ್ ಲೈಫ್ ಇದೆಲ್ಲ ಬಂದರೆ ನಮ್ಮ Karnataka one of the like biodiversity ಹಾಟ್ಸ್ಪಾಟಲ್ಲಿ ನಮ್ಮದು ಒಂದು ಕೂಡ. ಸೊ ಜೀವ ವೈವಿಧ್ಯತೆ ತುಂಬ ಇದೆ. ಸೊ ಅದನ್ನು ನಾವು ಕಾಪಾಡ್ಕೊಂಡು ಹೋಗೋದು, ಅದನ್ನು ಇಡೀ ಜಗತ್ತಿಗೆ ಇನ್ನೂ ಪರಿಚಯ ಮಾಡಿಸಿ ಒಳ್ಳೆ ಟೂರಿಸಮ್ ಆಗಿರ್ಬೋದು, ಈಕೋ ಟೂರಿಸಮ್ ಅಂತಂದ್ರೆ. ಸೊ ಪರಿಸರದೊಂದಿಗೆ ಅಂದರೆ ಅದ್ರದ್ದು ಕೇರಿಂಗ್ ಕೆಪಾಸಿಟಿ ಇದು ಮಾಡ್ಕೊತ ಒಂದು ಜನರಿಗೆ ಅವೇರ್ನೆಸ್ ಮೂಡಿಸ್ತಾ, ಈ ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ಸ್ ಎಲ್ಲ ಜಾಸ್ತಿ ಆಗ್ತಿರ್ತವೆ. ಸೊ ಅದನ್ನು ಎಲ್ಲ ಕಡಿಮೆ ಮಾಡೋದ್ರ ಮೇಲೆ ಫೋಕಸ್ ಮಾಡಿ ಒಂದು ಒಳ್ಳೆ ಪ್ರಾಣಿಗಳು, ಪಕ್ಷಿಗಳು, ಒನ್ ಹೆಲ್ತ್ ಅಪ್ರೋಚ್ ಅಂತ ಅಂತಾರೆ sir. One health approach, environment health, wildlife health and human health is all are linked.
ಹೌದೌದು.
ಸೊ ಈ ಒನ್ ಹೆಲ್ತ್ ಅಪ್ರೋಚ್ ಮೇಲೆ ಫೋಕಸ್ ಮಾಡಿ, ಅದ್ರ ಮೇಲೆ ಫೋಕಸ್ ಮಾಡಿ, ಸೊ ಒಂದು ಒಳ್ಳೆ ಒಂದು ಸುಂದರವಾದ ಎಕೋಸಿಸ್ಟಮ್ ಕಟ್ಟಬೇಕು ಅಂತ.
ನಿಮ್ಮ ಎಲ್ಲ ಗುರಿ ಕನಸುಗಳು ಈಡೇರಲಿ. ಇಷ್ಟೊತ್ತು ನಮಗೆ ಟೈಮ್ ಕೊಟ್ರಿ, ತುಂಬ ತುಂಬ thanks.
Thank you sir.
ಮತ್ತೊಂದ್ಸಲ ನಿಮ್ಮ ಸರ್ವಿಸ್ ಎಲ್ಲ ಆರಂಭ ಆದಮೇಲೆ ಒಂದಷ್ಟು ಅಲ್ಲಿ ನಿಮ್ಮ ಜರ್ನಿ ಕೂಡ ಒಂದಷ್ಟು ಆದಮೇಲೆ ಮತ್ತೆ ಆ ಅನುಭವಗಳ ಬಗ್ಗೆ ಮಾತಾಡೋಣ ನಾವು.
ಖಂಡಿತ sir.
Thank you, thank you so much.
Thank you sir, thank you.